ಎಲ್ರಿಗೂ ನಮಸ್ಕಾರ. ಪ್ರೆಸ್ ಮೀಟ್ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಕರ್ನಾಟಕದ ಹೆಮ್ಮೆಯಾದಂತಹ ಬಿ ಸರೋಜಾದೇವಿ ಅಮ್ಮ ಅವ್ರಿಗೆ, ಎಲ್ಲ ಮಾಧ್ಯಮದವರು ಸಹಿತ, ನಮ್ಮ ಎಲ್ಲ ಸಹೋದ್ಯೋಗಿಗಳ ಜೊತೆಗೆ ನಮ್ಮ ಹಿರಿಯ ಕಲಾವಿದರು ಸಹಿತ ನಾವು ಅವ್ರಿಗೆ ಗೌರವಪೂರ್ವಕ ಸಂತಾಪ ತೋರಿಸ್ಬೇಕಾಯ್ತು, ಅದಾಯಿತು. ಈಗ ಒಂದು ವಿಚಾರದ ಮೂಲಕ ಶುರು ಮಾಡ್ತೀವಿ. ನೋ ಕೊಕೇನ್ ಇವತ್ತು ಇಲ್ಲಿ ಕರೀಲಿಕ್ಕೆ ಒಂದು ಕಾರಣ ಏನಂತ ಹೇಳಿದ್ರೆ, ಈ ಜಾಗದಲ್ಲಿ ಒಂದು important, if I get a chance to ask sorry ಯಾರನ್ನ ನಾನು ಕೇಳಬೇಕು ಅಂದರೆ ಅದು ನಮ್ಮ Shobharaj ಸರ್. ಯಾಕೆಂದರೆ ತ್ರೀ ಇಯರ್ಸಿಂದ ಒಂದು ಬಹಳ ಇಂಟ್ರೆಸ್ಟಿಂಗ್ ಆ್ಯಂಡ್ ಬಹಳ ಸ್ಪೆಷಲ್ ಘಟನೆ ಅದು ಇದೇ ಜಾಗದಲ್ಲಿ ಇದೇ ಮನೆಯಲ್ಲೇ ನಡೆದಿತ್ತು. ನಟಭಯಂಕರ ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಂಥ ಸಮಯ. ಆ ಸಮಯದಲ್ಲಿ ಅವರು ಇದೊಂದು ಬಹಳ ಇಂಪಾರ್ಟೆಂಟ್, ದಯಮಾಡಿ ತಾವು ಗಮನದಲ್ಲಿರಲಿ ಅಂತ ಹೇಳ್ತೀನಿ. ಶೂಟ್ ನಡೀತಾ ಇತ್ತು. ಬೆಳಗ್ಗೆ ಹೊತ್ತು ನಾನು ಅಂದೆ, ಸರ್ ಒಂದು ಟೆನ್ ತರ್ಟಿ ಲೆವೆನಿಗೆ ಬಂದ್ಬಿಡಿ ಅಂತ. ಎಸ್, ನಾನು ಟೆನ್ಗೆಲ್ಲ ಇರ್ತೀನಮ್ಮ ಅಂತ ಹೇಳಿದ್ರು. ಸೊ ಟೆನ್ಗೆಲ್ಲ ರೆಡಿಯಾಗಿ ಬಂದರು. ಸೊ ಆಯಿತು. ಅದಿನ ಸಾಯಿ ಕುಮಾರ್ ಸರ್, ಕುರಿ ಪ್ರತಾಪ್ ಎಲ್ಲರದು ಇತ್ತು. ಆ್ಯಂಡ್ ಅವರು ತೆಲುಗುದು ಯಾವುದೋ ಸಿನಿಮಾಗೆ ಹೋಗ್ಬಿಡ್ಬೇಕಾಯ್ತು ಸಾಯಿ ಕುಮಾರ್ ಸರ್. Shobharaj ಸರ್ ಇನ್ನೇನು ಮುಗಿಸ್ಬಿಡ್ಣ ಸರ್ ಮುಗಿಸ್ಬಿಡ್ಣ ಅಂತ ಹೇಳಿ ಮಧ್ಯಾಹ್ನ ಎರಡು ಮೂರು ನಾಲ್ಕು ನಾವು ಫಸ್ಟ್ ಶಾಟ್ ತೆಗೆದಿದ್ದು ಐದೂವರೆಗೆ. ಆ ದಿನ ನನಗೆ ಇವತ್ತಿಗೂ ಆ ಗಿಲ್ಟ್ ನನಗೆ ಯಾವತ್ತಿಗೂ ಅದು ಕಾಡ್ತಾ ಇದೆ. ಸೊ ಯಾಕೆ ಈ ಮಾತು ಹೇಳಿದೆ ಅಂದರೆ, ಆ ಶೂಟ್ ಮುಗಿಸ್ಕೊಂಡು ಕೆ ಮಂಜು ಸರ್ ಮಗಂದು ಒಂದು ಸಿನಿಮಾ ಇತ್ತು, ಇಲ್ಲಿಂದ ವಾಪಸ್ ಕಾರ್ ತಗೊಂಡು ಮೈಸೂರಿಗೆ ಹೋಗಿ ಶೂಟ್ ಮುಗಿಸಿ ಪುನಃ ನೈಟ್ ಮುಗಿಸ್ಕೊಂಡು ಇಲ್ಲಿ ಬರೋರು. ಸೊ ಸತತ ಮೂರು ದಿನಗಳ ಕಾಲ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಮಾಡೋದಂಥವ್ರು. ಸೊ ಅದೆಲ್ಲ ಆಯಿತು. ಯಾಕೆ ಇವತ್ತು ಅದನ್ನ ಮಾತ್ರ ನೆನ್ಸ್ಕೊಳ್ತಾ ಇದ್ದೀನಿ ಅಂದರೆ, ಇದು ಕಲಾವಿದ್ರ ಒಂದು ವಿಚಾರ ರಿಲೇಟೆಡ್ ಇದೆ ಅದಕ್ಕೆ. ಅದಾಯಿತು. ಡಬ್ಬಿಂಗ್ ಸಮಯಕ್ಕೆ ಅಂತ ಕರೆದೆ, ರಾಜೇಶ್ ರಾಮನಾಥ್ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇತ್ತು. ಸೊ ಡಬ್ಬಿಂಗ್ ನಡಿಬೇಕಾರೆ, ಸರ್ ನಾಳಿದ್ದು ಡಬ್ಬಿಂಗ್ ಶೂರ್ ಇರೋ ಬಂದ್ಬಿಡ್ತೀನಮ್ಮ, ಗ್ಯಾರಂಟಿ ಮಿಸ್ಸೇ ಇಲ್ಲಮ್ಮ, ಅವ್ರ ಸ್ಟೈಲಲ್ಲಿ ಅವ್ರೇನೋ ಹೇಳಿದ್ರು ಬರ್ತೀನಿ ಅಂತ. ಎಷ್ಟೊಂದು ಆರು ಅಲ್ಲಿ ಪ್ರಥಮಲ್ಲಿ ನಂದು ಲಗ್ಗೆರೆ ಹತ್ರ ನಡೀತಾ ಇತ್ತು, ಸಾರಿ ಸುಮ್ಮನಹಳ್ಳಿ ಹತ್ರ ಆರೂವರೆಗೆ ಪ್ಯಾಕಪ್ಪು, ನೀನು ಏಳು ಗಂಟೆಗೆ ಇಟ್ಕೊ ಡಬ್ಬಿಂಗ್ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ಆ ದಿನ ಏನಾಯಿತು, ನಾವು ಆರೂವರೆಗೆ ಎಲ್ಲ ರೆಡಿ ಮಾಡ್ಕೊಂಡು ಸ್ಟುಡಿಯೋಲಿ ಕಾಯ್ತಾ ಇದ್ವಿ. ಏಳು ಎಂಟು ಒಂಬತ್ತು ಹತ್ತು ಹತ್ತೂವರೆ ಆಯಿತು. ಬಹುಶಃ ಹತ್ತು ಮುಕ್ಕಾಲ್ಗೆ ಸರು ಇನ್ನೇನು ಬರದೇ ಇಲ್ವೇನೋ ಅಂತ ಅಂದ್ಕೊಂಡು ಆಗ ಬಂದರು. ಬಂದಾಗ ಯಾಕೆ ಸರ್ ಎಷ್ಟೊಂದು ಲೇಟ್ ಆಗುತ್ತೆ, ನನಗೆ ಆಗ ಗಿಲ್ಟ್ ಕಾಡ್ತೈತೆ, ಏನಾದ್ರು ಮಿಸ್ಟೇಕ್ ಮಾಡ್ಬಿಟ್ಟಿದ್ದೆ ನಾನು ಇವ್ರ ವಿಚಾರದಲ್ಲಿ, ಅವತ್ತು ನಾನು ಕಾಯಿಸಿದ್ನ ಅದಕ್ಕೆ ರಿವೆಂಜ್ ತಗೋತಾರ ಅಂದ್ಕೊಂಡು ಕೇಳಿದೆ. ಆಗ ಸರ್ ಬಹಳ ತುಂಬ ಅದ್ಭುತವಾದೊಂದು ಮಾತು ಹೇಳಿದ್ರು. ಪ್ರಥಮ್ ನೀನು ಸ್ಟುಡಿಯೋ ಬುಕ್ ಮಾಡಿದ್ದೀರಾ, ಸೊ ಡಬ್ಬಿಂಗ್ ಅಂತ ನಡೀತಾ ಇದೆ, ಏನು ಒನ್ ಅವರ್ ಎಕ್ಸ್ಟೆಂಡ್ ಆದರೆ ನಿಮ್ಗೆ ಐನೂರು ರೂಪಾಯಿ ಹೋಗುತ್ತೆ ಅಷ್ಟೇ. ಸೊ ಅಲ್ಲಿ ಶೂಟ್ ನಡೀತಾ ಇತ್ತು, ಬೇರೆಯವ್ರ ಸಿನಿಮಾ ನಡೀತಾ ಇದೆ, ಬರೀ ಎರಡು ಶಾಟ್ ಉಳ್ಕೊಂಡೈತೆ, ಮಳೆ ನಡೀತಾ ಮಳೆ ಬೀಳ್ತಾ ಇದೆ ಪ್ರಥಮ್. ನಾನು ಎರಡು ಶಾಟ್ ಅದು ಮಾಡ್ಕೊಟ್ಬಿಟ್ಟು ಬಂದರೆ ಅವ್ರಿಗೆ ಇನ್ನೊಂದು ಡೇ ಶೂಟ್ ಆಗೋದು ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಆಗೋದು ತಪ್ಪುತ್ತೆ. ನಿನಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟು, ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು, ನೀನೇ ಯೋಚನೆ ಮಾಡು. ಅದಕ್ಕೋಸ್ಕರ ಮಳೆ ನಿಂತ ಮೇಲೆ ಎರಡು ಶಾಟ್ ಮುಗ್ಕೊಟ್ಬಿಟ್ಟು ಮಾಡೋಣ ಅಂತಿತ್ತು. ಸೊ ಅದು ಒಂಬತ್ತು ಒಂಬತ್ತುವರೆ ಆಯಿತು. ಮೇಕಪ್ ಎಲ್ಲ ತೆಗೆದು ಬರೋದು it takes around ಒಂದು ಟೆನ್ ಟೆನ್ ತರ್ಟಿ ಆಯಿತು. ಅಲ್ಲಿಂದ ಬಂದ್ವಿ, ಊಟಕ್ಕೆ ಕೂತ್ಕೊಂಡು ಮುಗಿಸಿ ಹನ್ನೊಂದು ಗಂಟೆ ಬಂದಿದ್ದೀನಪ್ಪ. ಸೊ ನಿನಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟು, ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು, ಯೋಚನೆ ಮಾಡು. ಇನ್ನೊಂದು ನಿಮಿಷ, ಇಲ್ಲ ಸರ್ ಅದು ಬೆಸ್ಟ್. ಸೊ ಇಂಥವರೆಲ್ಲ ನಮ್ಮ ಸಿನಿಮಾಗೆ ಯಾವಾಗಲೂ ಹೆಮ್ಮೆ. ಸೊ ಅವತ್ತಿಂದನೂ ನಮ್ಗೆ ಯಾವಾಗಲೂ ಒಂದು ಎನರ್ಜಿಯಾಗಿ ನಿಂತ್ಕೊಂಡವರು. ಸೊ ಈ ಕಾರಣಕ್ಕೆ ಅವತ್ತು Shobharaj ಸರ್ ವಿಚಾರದಲ್ಲಿ ನಾನು ಮಾಡಿದ ತಪ್ಪು ನನಗೆ ಯಾವಾಗಲೂ ಅದು ಕಾಡ್ತಾ ಇರುತ್ತೆ. Is a wonderful actor, ನಾನು ಯಾವಾಗಲೂ ಅವ್ರನ್ನ ಇಷ್ಟ. ವಿಷ್ಣು ಸರ್ ಕೂಡ ಬಹಳ ಮೆಚ್ಚಿದಂಥ ನಟ. ಇವತ್ತು ನೋ ಕೊಕೇನ್ ಸಿನಿಮಾ ಅಂತ ಹೇಳಿದ್ರೆ ಇನ್ಸ್ಪೈರ್ಡ್ ಬೈ ಮಹಾಭಾರತ. ಇದು ಹೆಂಗೆ ಅಂದರೆ, ಶ್ರೀಕೃಷ್ಣ ಮಹಾಭಾರತ ಅಸ್ತ್ರನೇ ಮುಟ್ತಾ ಹೇಗೆ ಮುಗಿಸಿದ್ರು ಅಂತ ಪವರ್ಫುಲ್ ಪಾತ್ರ ಅವತ್ತು ಅಂದ್ಕೊಂಡಿದ್ದೆ. ಸೊ ಅಂಥ ಒಂದು ಪವರ್ಫುಲ್ ವ್ಯಕ್ತಿತ್ವದವ್ರ ಜೊತೆನೇ ಮಾಡಬೇಕು ಅಂತ. ವಿಷ್ಣು ಸರ್ ಮೆಚ್ಚಿದಂಥ ನಟ. ವಿಷ್ಣು ಸರ್ ಇದ್ದಾಗ ಸಿಂಹಾದ್ರಿಯ ಸಿಂಹ ಇರ್ಬೋದು, ಅಥವಾ ನೀವು ಯಾವುದೇ ಸಿನಿಮಾ ನೋಡಿ ರಾಜ ನರಸಿಂಹ, ಅದರಲ್ಲಿ ವಿಷ್ಣು ಸರ್ದ ಎಷ್ಟು ಪವರ್ಫುಲ್ ಪಾತ್ರ ಇದು, ಅಷ್ಟೇ ಒಬ್ಬ ಪವರ್ಫುಲ್ ವಿಲನ್ ಆಗಿ ಅವ್ರಿಗೆ ಪರಿಪೂರ್ಣವಾಗಿ ಕಾಣಿಸ್ಕೊಳ್ತಾರೆ. ಸೊ ಇಂಥ ಒಬ್ಬ ಇನ್ಸ್ಪಿರೇಷನ್. ಅದಾದಮೇಲೆ ನಟಭಯಂಕರ್ ನಂತರ ಇನ್ನೂ ಬ ಮುಖ್ಯವಾದವ್ರ ಜೊತೆ ಮಾಡಬೇಕು ಅಂತಿದ್ದಾಗ ಅವಕಾಶ ಮಾಡಿಕೊಡೋದಕ್ಕೆ ಗೌರವ ವೆಂಕಟೇಶ್ ಸರ್, ನಾನು ಈ ಸಿನಿಮಾದಲ್ಲಿ ಧನ್ಯವಾದ ಹೇಳಿ ಹೇಳ್ತೀನಿ. ಸೊ ಅಲ್ಲಿಂದ ಶುರುವಾದ ಸ್ನೇಹ ಇಲ್ಲಿ ತನಕ ಜರ್ನಿ ಬರ್ತಾನೆ ಇದೆ. ಸೊ ಖುಷಿ ಏನಂದ್ರೆ ಲಾಸ್ಟ್ ಇಯರ್ ನಮ್ಮ ನಟಭಯಂಕರ ಸಿನಿಮಾದಲ್ಲಿ ಒಂದು ಅತಿ ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕೆ ನಿಮಗೊಂದು ಅವಾರ್ಡ್ ಆಗಿದ್ದು ನನಗೆ ಹೆಮ್ಮೆ, ಅತ್ಯುತ್ತಮ ಪೋಷಕ ನಟ. ಆ ಶ್ರಮಕ್ಕೆ ಸಿಕ್ಕ ಬಳುವಳಿ ಆಗಿತ್ತು, ಗೌರವ ಆಗಿತ್ತು. ನಾನು ಇವತ್ತಿಗೂ ಅದನ್ನು ಸ್ಮರಿಸ್ತೀನಿ. ಆ್ಯಂಡ್ ಇನ್ನೊಂದು ಬಹಳ ಮುಖ್ಯವಾದ ನನ್ನ ನಾನು ತುಂಬ ಹೆಮ್ಮೆ ಪಡುವಂಥ ವ್ಯಕ್ತಿತ್ವ ಅಂದರೆ ಅದು ಶ್ರೀಧರ್ ಸರ್. ಇವರು ಈ ಸಿನಿಮಾದಲ್ಲಿ ಒಂದು ಬಹಳ ಪವರ್ಫುಲ್ ಪಾತ್ರ ಮಾಡ್ತಾ ಇದ್ದಾರೆ. ನನಗೆ ಈ ಸಿನಿಮಾದಲ್ಲಿ ಏನು ಇಂಪಾರ್ಟೆನ್ಸ್ ಇದೆಯೋ ಅದಕ್ಕಿಂತ ಹೆಚ್ಚು ಒಂದು ಫೋರ್ಸ್ ಆ್ಯಕ್ಚುಲಿ Shobharaj ಸರ್ ಪಾತ್ರದಲ್ಲಿದೆ ಅಂತಾದರೆ, ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥ ಒಂದು ಸೆಂಟ್ರಲ್ ಡಿಫೆನ್ಸ್ ಮಿನಿಸ್ಟರ್ ಆಗಿ ನಮ್ಮ ಶ್ರೀಧರ್ ಸರ್. ಇವ್ರ ಜೊತೆ ಕೆಲಸ ಮಾಡೋಕ್ಕೆ ಕಲಿಯೋದು ನಂಗೆ ಬಹಳ ಖುಷಿ. ರೀಸೆಂಟಾಗಿ ಅವರ ಮನೆಗೆ ಕರೆದಿದ್ರು, ಪ ಡೇಟ್ಸ್ ಎರಡು ಸಲ ಮಿಸ್ ಆಯಿತು. ಇನ್ನು ಈ ಸಲ ಈ ಎಡವಟ್ಟಾಗೋದ್ರೆ ಬಹುಶಃ ಗ್ಯಾರಂಟಿ ನೆಕ್ಸ್ಟ್ ಮಾತಾಡೋಕೆ ಆಗದೇ ಇದ್ದಂಗೆ ಆಗ್ಬಿಡ್ಬೋದೇನೋ. ಇವ್ರ ಜೊತೆ ಒಂದು ಸ್ನೇಹನೇ ಕಟ್ಟಾಗ್ಬಿಟ್ಟು ಟುಪುಕ್ಕನೆ ಮನೆಗೆ ಹೋಗಿ ಮಾತಾಡ್ಕೊ ಬಂದ್ಬಿಡು ಬಂದು ಮನೆಗೆ ಹೋದೆ. ಮನೆಗೆ ಬನ್ನಿ ಪ್ರಥಮ ಅಲ್ಲೇ ಮಾತಾಡೋಣ ಅಂತ. ಅವ್ರ ತಾಯಿದು ಅರವತ್ತನೇ ಸರ್ ಎಷ್ಟನೇ ವರ್ಷ ತಮ್ಮದು ಒಂದು ಕಾರ್ಯಕ್ರಮ ಮಾಡಿದ್ದು. ಸೊ ಅದನ್ನ ಒಂದು ಪೂಜೆ ವಿಶೇಷವಾಗಿ ಇಟ್ಕೊಂಡಿದ್ರು. ಬಹಳ ಬಹಳ ವಿಶೇಷವಾದ ಪೂಜೆ ಮಾಡಿಸಿ ತೊಂಬತ್ತು ವರ್ಷದ ಒಂದು ಅವ್ರ ತಾಯಿಯ ಒಂದು ವಿಶೇಷವಾದ ಪೂಜೆ ಮಾಡಿಸಿ ಒಂದು ಬೆಳ್ಳಿದು ಒಂದು ವಿಶೇಷವಾದ ಮೊಮೆಂಟ್ ನನಗೆ ಕೊಟ್ಟರು. ಇವತ್ತು ನನ್ನ ದೇವ್ರ ಮಲ್ಲಿ ನಮ್ಮ ಮನೆ ಕಬ್ಬಾಳ ಮುಂದೆ ಮತ್ತು ಕೃಷ್ಣನ್ ಫೋಟೋ ಪಕ್ಕದಲ್ಲಿ ಅದಿದ್ದೆ. ಅದು ಯಾವಾಗ ಬಂತೋ ಅಲ್ಲಿಂದ ನಾನ್ ಸ್ಟಾಪ್ ಶೋಸ್ ಆಗಲಿ, ಈವೆಂಟ್ಸ್ ಆಗಲಿ, ಸಿನಿಮಾ ಆಗಲಿ ನಡೀತಾನೆ. ಇದೆಲ್ಲ ಹದಿನೈದು ದಿನದ ಬೆಳವಣಿಗೆ. ಸೊ ಸರ್ ನಮ್ಮ ಸಿನಿಮಾಗೆ ಬಂದಿದ್ದು, ಅಲ್ಲಿಂದ ಆದಂತಹ ಬೆಳವಣಿಗೆ, ಇದೆಲ್ಲವೂ ಒಂದು ವಂಡರ್ಫುಲ್ ಎಲ್ ಸೊ ಎಲ್ಲ ಒಂದು ಒಳ್ಳೆ ಒಳ್ಳೆಯ ಮನ್ಸುಗಳು ಒಂದು ಕಡೆ ಸೇರಿದಾಗ ಸೊ ಆಗಬೇಕು ಅನ್ನೋ ಕಾರಣಕ್ಕೆ ಇದು ಎಷ್ಟೆಲ್ಲ ಹಿನ್ನಡೆಗಳಾಗಿದ್ರು ಸಹಿತ Shobharaj ಸರ್ ಜೊತೆಲಿ ನಿಂತಿದ್ದು ಕೊಕೇನ್ಗೆ, ಆ್ಯಂಡ್ ಶ್ರೀಧರ್ ಸರ್ ನಿಂತಿದ್ದು, ಇದೆಲ್ಲದರ ಜೊತೆಗೆ ತೆಲುಗಿನ ಪ್ರಖ್ಯಾತ ನಟರು ಬಹಳ ಅದ್ಭುತ ಸೂರ್ಯ ಸರ್ ಅವರು, ಸೂರ್ಯ ಭಗವಾನ್ ಸರ್ ಕನ್ನಡಕ್ಕೆ ಬಹಳ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾರೆ. Because of ಇದಕ್ಕೆ ನಾನು ಕೌರವ ವೆಂಕಟೇಶ್ ಸರ್ಗೆ ಧನ್ಯವಾದ ಹೇಳ್ತೀನಿ. ಇದು out and out action cinema. So ನಿಮಗೆ ಒಂದು ನೆನ್ಪಿಟ್ಕೊಳ್ಳಿ, ಇನ್ನು ಕೌರವ ವೆಂಕಟೇಶ್ ಜೊತೆ ಹಾಕೊಂಡ್ರೆ ಸೆಂಟಿಮೆಂಟ್ ಸಿನಿಮಾ ತೆಗಿಯೋಕ್ಕಾಯ್ತದ, ತವರಿಗೆ ಬಾ ತಂಗಿ ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ತೆಗಿಯೋಕ್ಕಾಯ್ತದೆ. ಇವರು ಅಂದರೆ ಮಾಸು. ಈಗ ಅಲ್ಲೊಂದು ಬಸ್ ಬಂತು ಸರ್, ನೋಡಿದೆ ಸರ್, ಸರ್ ಅಲ್ಲಿ ಬಂತು ಬಸ್ಸು, ಬಿಡಿ ಪ್ರಥಮ್ ನೆಕ್ಸ್ಟ್ ಬ್ಲಾಸ್ಟೇ ಮಾಡಿಸ್ಬಿಟ್ಟೆ ಬಸ್ಸೇ. ಇವ್ರು ಶುರು ಮಾಡೋದು ಹಂಗೆ ಸರ್, ಮಾತು ತೆಗ್ರೆ ಅವ್ರು ಬ್ಲಾಸ್ಟು ಬತ್ತಿದ್ದಂಗೆ. ನಾವೆಲ್ಲ ಕಷ್ಟಪಟ್ಟು ದುಡಿಮೆ ಮಾಡಿ ಸಿನಿಮಾ ಮಾಡಿದ್ವಿ. ಇವರು ಕಷ್ಟಪಟ್ಟು ಮೂವತ್ತು ವರ್ಷ ರೀ ಸಿನಿಮಾ ಮಾಡಿ ದುಡ್ಡು ಮಾಡಿದ್ರು, ಹೆಸರು ಮಾಡಿದ್ರು, ಗೌರವ ಸಂಪಾದನೆ ಮಾಡಿದ್ರು. ಇವ್ರು ಕಷ್ಟಪಟ್ಟು ವರ್ಚಸ್ಸು ಸ್ಮಾಲ್ ಸ್ಕ್ರೀನ್ ಎಲ್ಲ ಮಾಡಿದ್ರು. ಇವರು ಬೇರೆಯವ್ರ ಮನೆ ಹೊಡೆದಾಕಿ ಬ್ಲಾಸ್ಟ್ ಮಾಡಿ ಬೇರೆಯವ್ರ ಅಯ್ಯೋ ಅನ್ಸಿ ದುಡ್ಡು ಮಾಡಿದ್ರು, ಹೊಡೆದು ರಕ್ತ ಬರ್ಸಿ ಮನೆಗಳನ್ನ ಬ್ಲಾಸ್ಟ್ ಮಾಡಿ ಗಾಜು ಹೊಡೆದಾಗ. ಹೌದಲ್ಲ ಸರ್? ಹೌದಲ್ಲ? ಏನು ಸಿನಿಮಾದಲ್ಲ ಸರ್?
ಅದು ಸಿನಿಮಾದಲ್ಲಿ ಸಿನಿಮಾದಲ್ಲಿ
ನಾನು ನಾನು ಹ್ಞೂ ಅಂದ್ಬಿಟ್ರೆ ನನಗೆ ಯಾವ್ದ್ರೆಲ್ಲ ಬೀಳಿಸ್ಬಿಟ್ಟು ಕಾಲು ಮಡ್ದಾಕ್ಬಿಟ್ರೆ.
ಯಾರ ಮನೆ ತಲೆ ಹೊಡೆದಿರೋದು ಸಿನಿಮಾದಲ್ಲಿ, ಸಿನಿಮಾಗೆ ಸಂಬಂಧಪಟ್ಟಿರೋದು.
ಏ ಬೇಡ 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 ಹಂಗಲ್ಲ. ಸೊ ಸಿನಿಮಾದಲ್ಲಿ ಮಾಡಿದಂತಹ ಕೌರವ ವೆಂಕಟೇಶ್ ಸರ್. ಸೊ ನಾನು ಒಂದು ಮಾತು ಹೇಳ್ತೀನಿ, ಫ್ರಮ್ ಟ್ವೆಂಟಿ ಫೈವ್ ಇಯರ್ಸಿಂದ ಅವರು ಬಹಳ ಒಳ್ಳೆಯ ಫೈಟರ್ ಆಗಿ ಬಂದು ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷದಿಂದ ಫೈಟರ್ ಆಗಿ ಬಂದವರು. ಸೊ ಇಪ್ಪತ್ತೈದು ವರ್ಷದಿಂದ ಸತತ ಸಿನಿಮಾಗಳು, ಸಾವಿರಾರು ಸ್ಟಂಟ್ಗಳನ್ನ ಕಂಪೋಸ್ ಮಾಡಿದವರು. ಸೊ ನಮ್ಮ ಕರ್ನಾಟಕದಲ್ಲೇ ಮಾಡ್ಬೇಕಾದ್ರಿಂದ ಒಂದು ಸ್ನೇಹ ಶುರುವಾಯಿತು. ಬಹಳಷ್ಟು ಒತ್ತಡಗಳು, ಏರಿಳಿತಗಳೆಲ್ಲವೂ ಆಗಿ ಒಂದು ಸ್ನೇಹ ಒಂದು ಕಾಫಿ ಟೀ ಕುಡಿಯೋಕ್ಕೆ ಸೀಮಿತ ಆಗಬಾರ್ದು, ಒಂದು ಕಡೆ ಸುತ್ತಾಡೋದಕ್ಕೆ ಸೀಮಿತವಾಗಬಾರ್ದು ಅನ್ನೋ ಥರದಲ್ಲಿದ್ದು ಒಂದೊಳ್ಳೆ ಸಿನಿಮಾ ಮಾಡೋಣ ಅಂದಾಗ ಹುಟ್ಕೊಂಡಿದ್ದೆ ನೋ ಕೊಕೇನ್ ಸಿನಿಮಾ. ಸೊ ಕೊಕೇನ್ ಸಿನಿಮಾಗೆ ಸಾರಥಿಯಾಗಿ ಅವ್ರು ಬಂದು ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ಅದೇನು ಬೇಕು ಮಾಡೋ ಪ್ರಯತ್ನ ನಾನು ಮಾಡಿದೆ. ಸೊ ಶ್ರೀಧರ್ ಸರ್ ಎಲ್ಲರೂ ಒಂದಲ್ಲ ಒಬ್ಬೊಬ್ರು ಒಂದೊಂದು ರೀತಿ ಜೊತೆಯಾಗಿ ಈ ಸಲ ಕೈ ಹಿಡಬೇಕು ಅಂತ ಬಂದರು. ಇವರೆಲ್ಲರ ಸಮಾಗಮ ಒಂದೊಳ್ಳೆಯ cinema. So over to Sridhar sir. So Sridhar sir ಮಾತಾಡಬೇಕು. ಯಾಕೆ ಸರ್
ಅಲ್ಲ, ನೀವು ಮಾತಾಡಿ ನನಗೆ ಸುಸ್ತಾಯ್ತು,
ಇಷ್ಟೊತ್ತು ಮಾತಾಡಿದ್ರಲ್ಲ ಇವ್ರು ಎದ್ದು.
ಇಂಟರ್ವೆಲ್ ಇಲ್ವಾ?
ನನಗೆ ಸುಸ್ತಾಯ್ತು.
ಇಂಟ್ರೋಲ್ಲೇ ಬ್ಲಡ್ ಈಗ ಯಾರು ಶೂಟ್ ಮಾಡ್ತಿಲ್ಲ ಇಂಟ್ರೋಲ್ಗೆ.
ಅಲ್ಲ, ಇಲ್ಲಿ ಈಗ ಮಾತಾಡಿದ ಒಂದು ಇಂಟರ್ವೆಲ್.
ಅಲ್ಲ, ಆ ಮಾತಾಡಿದ ಸ್ಪೀಡ್ ಆಯ್ತು ಅಂದ್ರು ನನಗೆ ಸುಸ್ತಾಯ್ತು. ಎನಿವೆ, ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳು. Welcome. No cocaine cinema ಪ್ರಥಮವರು ಎಲ್ಲ ಹೇಳಿದ್ದಾರೆ. ಮೊದಲನೇದಾಗಿ ನಮ್ಮ ವೆಂಕಟೇಶ್ ಮಾಸ್ಟರ್ ಜಿ ಅವ್ರದ್ದು ನಮ್ಮದು ಸ್ನೇಹ ನಲವತ್ತು ವರ್ಷದ ಹಿಂದೆ. ನಾನು ಆಗ್ತಾನೆ ಇಂಡಸ್ಟ್ರಿಗೆ ಬಂದಾಗ ಹಾಸನ್ ರಘು ಮತ್ತು ರಘು ಸರ್ ಮತ್ತು ಇವ್ರುಗಳದ್ದೆಲ್ಲ ಪರಿಚಯ ಆಗಿತ್ತು. ಬಟ್ ಇವತ್ತು ಅವರ ಡೈರೆಕ್ಷನಲ್ಲಿ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ಕಿದೆ. Thanks to director sir and nice my close friend Shobharaj ಅವರು. ಒಂದು ಇತ್ತೀಚೆಗೆ ಒಂದು ಎರಡು ಮೂರು ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ. ಇನ್ನೇನು ಅವ್ರ ಬಗ್ಗೆ ನಾವೇನು ಹೇಳಬೇಕಾದ್ದಿಲ್ಲ, ಎಲ್ರಿಗೂ ಇಡೀ ಚಿತ್ರರಂಗಕ್ಕೆ ಗೊತ್ತಿರೋರು.
Busy Basavaraju sir.
Yeah welcome. And Pratham Pratham ಅವ್ರನ್ನ ಹ್ಯಾಕೆ ಕರಿಬೇಕು ಅಂತ ಗೊತ್ತಿಲ್ಲ, ಒಳ್ಳೆ ಹುಡುಗ ಪ್ರಥಮ್ ಅಂತಾರೆ ಅಂತ ಎಲ್ಲರೂ ಹೇಳಿರೋದು. ಬಟ್ ಮೀಟ್ ಮಾಡಿದ ಮೇಲೆ ಗೊತ್ತಾಯಿತು ಪ್ರಥಮ್ ನಿಜವಾಗ್ಲೂ ಒಳ್ಳೆ ಹುಡುಗ ಅಂತ. ಒಳ್ಳೆ ಹುಡುಗ ಪ್ರಥಮ್. ನಾನು ಪ್ರಥಮನ್ ನೋಡಿದ್ದೆಲ್ಲ ಬೇರೆ ಬೇರೆ ಟೆಲಿವಿಷನ್ ಶೋಸಲ್ಲಿ, ಬಿಗ್ ಬಾಸ್ ಇದರಲ್ಲಿ ಎಲ್ಲರನ್ನೂ ತಲ್ಲಣಗೊಳಿಸಿದ ವ್ಯಕ್ತಿ. ಯಾರನ್ನೂ ಮಾತಾಡೋಕ್ಕೆ ಬಿಡದಾಗೆ ಫಸ್ಟ್ ಟೈಮ್ ಮಿಕ್ಕವರೆಲ್ಲ ಸೈಲೆಂಟಾಗಿದ್ದು ಇವರು ಗೆದ್ದಂಥ ವ್ಯಕ್ತಿ ಪ್ರಥಮ್. ಈ ಸಿನಿಮಾದಲ್ಲಿ ಮೀಟ್ ಮಾಡುವ ಚಾನ್ಸ್ ಆಯಿತು. ತುಂಬ ಚೆನ್ನಾಗಿ ಕತೆ, ಸ್ಕ್ರೀನ್ ಪ್ಲೇ, ತುಂಬ ಒಳ್ಳೆ ಒಂದು ಟಾಪಿಕ್ ಇಟ್ಕೊಂಡು ಮಾಡಿದ್ದಾರೆ. ಈ ಕೊಕೇನಿನಿಂದ ಹೇಗೆ ದೇಶದ ವ್ಯವಸ್ಥೆಗೆ, ಆಂತರಿಕ ವ್ಯವಸ್ಥೆಗೆ ಎಷ್ಟು ಕಷ್ಟ ಆಗತ್ತೆ, ಪ್ಲಸ್ ಜನಗಳು ಆ ಕೊಕೇನಿಂದಾಗಿ ಯಾವ ಯಾವ ರೀತಿ ತೊಂದರೆಗಳಾಗತ್ತೆ, ಯೂತ್ಗೆಲ್ಲ ಎಷ್ಟು ಕಷ್ಟ ಆಗತ್ತೆ ಅನ್ನೋ ಒಂದು ಅದ್ಭುತವಾದ ಒಂದು ಕಥೆ ಮಾಡಿದ್ದಾರೆ. ಇದರಲ್ಲಿ ಇವ್ರು ಹೇಳಿದಾಗೆ ನನಗೆ ಸೆಂಟ್ರಲ್ ಒಂದು ಡಿಫೆನ್ಸ್ ಮಿನಿಸ್ಟರ್ ಪಾತ್ರ ತುಂಬ ಮುಖ್ಯವಾದ ಪಾತ್ರ, ತುಂಬ ಚೆನ್ನಾಗಿದೆ. ಬೆಳಗಿಂದ ಒಳ್ಳೊಳ್ಳೆ ಸೀನ್ಗಳು ಮಾಡಿದ್ವಿ. ಈ ಇದರಲ್ಲಿ ಹೀರೋಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ, ನಮ್ಮ ಕಮಿಷನರ್ಗೆ ಮಿಕ್ಕಿದವ್ರಿಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ ಅಷ್ಟೇ ಈ ಕಥೆಯಲ್ಲಿ ಅಷ್ಟೇ ಒಂದು ಮುಖ್ಯವಾದ ಸನ್ನಿವೇಶಗಳಲ್ಲಿ ಮುಖ್ಯವಾದ ಪಾತ್ರ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆಯ ಪಾತ್ರ ಭಾಳ. ಇದು ನಿಜವಾಗ್ಲೂ ಈ ಸಬ್ಜೆಕ್ಟು ಇವತ್ತಿನ ಇದಕ್ಕೆ ತುಂಬ ಒಳ್ಳೆಯ ಸಬ್ಜೆಕ್ಟು ತೊಗೊಂಡಿದ್ದಾರೆ. ಇವತ್ತಿನ ಪ್ರೆಸೆಂಟ್ ಡೇ ಸಿಚುಯೇಷನ್ಗೆ ಒಳ್ಳೆ ಸಬ್ಜೆಕ್ಟ್ ತೊಗೊಂಡಿದ್ದಾರೆ. ಒಳ್ಳೇದಾಗಲಿ ಅಂತ ಹೇಳ್ತೀನಿ. Good luck, good luck to whole team sir.
Thank you sir.
Thank you, thank you.
Shobi.
ಎಲ್ಲ ಎಲ್ಲರೂ ಹೇಳಿದ್ದಾರೆ, ಅಲ್ಲೇ ಹೇಳ್ಬಿಟ್ಟವ್ರು, ಇನ್ನೇನು ಹೇಳೋಕ್ಕಾಗಲ್ಲ. ನಾನು ನನ್ನ ಪಾತ್ರ ಹೇಳ್ಬೋದು. ಎಲ್ಲರಿಗೂ ನಮಸ್ತೆ. ಪ್ರಥಮ್ ಜೊತೆ ಇದು ಎರಡನೇ ಸಿನಿಮಾ ಮಾಡ್ತಿರೋದು. ಪ್ರಥಮ್ ನಮಗೆ ಮೊದಲಿಂದನೂ ಸ್ನೇಹಿತರೆ, ಬಟ್ ಅವಾಗ ಕಮ್ಮಿ ಮಾತಾಡ್ತಿದ್ರು, ಈಗ ತೂಕ ಜಾಸ್ತಿ ಆಗಿದೆ. ಒಂದು ಕಮಿಷನರು ಎಷ್ಟು ಒಳ್ಳೆಯವನು ಅನ್ನೋದನ್ನೇ ಈ ಸಿನಿಮಾದಲ್ಲಿ ತೋರಿಸವ್ರೆ. ಅಂದರೆ ಕಮಿಷನರ್ ಎಲ್ಲ ಒಳ್ಳೆಯವರೇ, ಬಟ್ ನನ್ನ ಪಾತ್ರ
ಹ್ಞೂ ಹಂಗಲ್ಲ ಸರ್, ಕೃಷ್ಣ ಮಹಾಭಾರತದಲ್ಲಿ ಇನ್ಸ್ಪಿರೇ ಅಸ್ತ್ರ ಇಲ್ಲದೆ ಏನು ಮಾಡ್ತಾರೋ, ನೀವು ಯೂನಿಫಾರ್ಮ್ ಹಾಕೊಂಡು ಏನು ಮಾಡಕ್ಕೆ ಸಾಧ್ಯ ಇಲ್ಲ, ಯೂನಿಫಾರ್ಮ್ ಇಲ್ಲೇ ಮಾಡಿರ್ತೀರ.
ಆ ಥರದ ಮಾಡ್ತಾರೆ, ಆ ಥರ ಒಂದು ಪಾತ್ರ ಮಾಡ್ಸವ್ರೆ. ಈಗ ಒಂದು ಎರಡು ಮೂರು ದಿನ ಶೂಟಿಂಗ್ ಮಾಡಿದ್ದೀವಿ. ಸೊ ನಮಗೆ ಈಗ ಪ್ರಥಮ್ ಜೊತೆ ಕೆಲಸ ಮಾಡೋದ್ರಲ್ಲಿ ತುಂಬ ಖುಷಿ. ಯಾಕೆ ಹೇಳಿ, ಅಲ್ಲೋ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದು ನಾವು. ಇನ್ನು ಮಿಕ್ಕಿದ್ದೆಲ್ಲ ಅವರೇ ಮಾತಾಡಿ ಎಲ್ಲ ನಮ್ಮದು ನಮ್ಮ ಒಂದು ಸೀನು, ಒಂದು ಶಾಟು, ಒಂದು ಡೈಲಾಗ್ ಮಿಸ್ ಆಗದಂಗೆ ನೋಡ್ಕೊಂತಾರೆ. ಯಾಕಂದರೆ ಅದನ್ನ ಹೇಳಿ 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 ತಲೆಗೆ ಅಷ್ಟು ತುಂಬಿಸಿರ್ತಾರೆ. ಇನ್ನು ನಮ್ಮ ಮಾಸ್ಟರ್ ಬಗ್ಗೆ ಹೇಳಂಗಿಲ್ಲ, ಯಾಕಂದರೆ ನಾನು ಫೈಟ್ ಕಲ್ತಿದ್ದು ನೈಂಟಿ ಒನ್ನಲ್ಲಿ. ನನಗೆ ಗುರು ಇವರೇ. ನನಗೆ ರಘುವೀರ್ಗೆ ಗುರು ಅಂದರೆ ನಮ್ಮ ಕೌರವ ಮಾಸ್ಟರ್. ನಮ್ಮದು ನಂಟು ಅವಾಗಿಂದ ಇದೆ. ಆಮೇಲೆ ಅವರು ನಮ್ಮ ಸಿನಿಮಾಗಳಲ್ಲಿ ಸುಮಾರು ಫೈಟ್ ಮಾಸ್ಟರ್ ಮಾಡಿದ್ದಾರೆ. ಸೊ ಈ ಕೊಕ್ಕಿನಲ್ಲಿ ಎಲ್ಲ ಹೊಸಬ್ರನ್ನೇ ಹಾಕೊಂಡಿದ್ದಾರಲ್ಲ ಆಲ್ಮೋಸ್ಟ್.
ಹ್ಞೂ
ಹೀರೋಯಿನ್ ಬಗ್ಗೆ ಹೇಳಲಿಲ್ಲ, ಬಟ್ ಇಷ್ಟೆಲ್ಲ ನಾವು ಕೋಕಿನ್ ಬಗ್ಗೆ ಮಾತಾಡ್ತಾ ಇದ್ವಿ, ಕೊಕಿನ್ ಬಳಸಬಾರ್ದು ಅದೆಲ್ಲ ಆಗುತ್ತೆ.
ಆರ್ನ
ಬಟ್ ಇಲ್ಲಿ ಪಬ್ಲಿಸಿಟಿ ನಡೀತಿರೋದು ಈ ಸಿನಿಮಾ ಅಲ್ವಾ?
ನೆಕ್ಸ್ಟ್ ಮಂತ್ ರಿಲೀಸ್ ಐತೈತೆ ಸರ್.
ಅಲ್ವಾ? ನೀವು ಖರ್ಚಿಪಾದ್ರೆ ಹಾಕೊಬೇಕು ನೀವು.
ಅಲ್ಲ, ನೆಕ್ಸ್ಟ್ ಮಂತ್ ರಿಲೀಸು ಸರ್.
ಈಗ ಆ ಸಿನಿಮಾದಲ್ಲಿ ನಾವಿಲ್ಲ, ನಮಗೆ ನಾವು ನಾವು ಆ ಸಿನಿಮಾದಲ್ಲಿ ಈಗ ನೋಡ್ದ
ಅಲ್ಲ ಅಲ್ಲ ಹಂಗಲ್ಲ ಸರ್, ಒಂದು ನಿಮಿಷ, ಅದು ಹೆಂಗಾಗೋಯ್ತು ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಇಷ್ಟೆಲ್ಲ ಬ್ಲಡ್ ಆಗಿತ್ತು, ಇವ್ರು ಬಟ್ಟೆ ಬದಲಾಯಿಸು ಅಂತ ಹೇಳಿದ್ದು, ಮಾಧ್ಯಮದವರು ನನ್ನ ಮೇಲೆ ದೌರ್ಜನ್ಯ ಮಾಡಿದ್ರು, ನಾನು ಮಾಡಿಲ್ಲ. ಅವರು ಆ ಬಟ್ಟೆ ಹಾಕೊಂಡು ರೆಡ್ ಇದ್ರೆ ಕಾಣಿಸಲ್ಲ ಅಂತ ಹೇಳಿದ್ರು, ಅವ್ರಿಗೋಸ್ಕರ ನಾನು ಚೇಂಜ್ ಮಾಡಿದೆ. ನಾನು ನನಗೋಸ್ಕರ ಜೀವನದಲ್ಲಿ ಏನು ಮಾಡ್ಕೊಂಡಿಲ್ಲ ಸರ್ ನಾನು.
ಇಶ್
ದೌರ್ಜನ್ಯ ಯಾರು ಮಾಡ್ಲಿಲ್ಲ ಸರ್, because ಯಾಕಂತ ಹೇಳಿದ್ರೆ ರೆಡ್ ಕಲರ್ ಇದ್ರೆ ಯೂಟ್ಯೂಬ್ಗೆ ಹಾಕ್ಲಿಕ್ಕೆ ಆಗಲ್ಲ ಅನ್ನುವಂತಿದ್ದಕ್ಕೆ.
ನಾನು ತಮಾಷೆಗೆ ಹೇಳ್ದೆ ಕಣಮ್ಮ, ಯಾಕಮ್ಮ ಹೊಡಿತ್ಯಮ್ಮ, ಸುಮ್ಮನೆ ಹೇಳ್ದೆ ಕಣಮ್ಮ, ನಾವ್ ಹಂಗಂತ ಹೇಳ್ದೆ.
ಅದೊಂದೇ ಟಿ ಶರ್ಟ್ ತಗೊಂಡು ಓಡಾಡೋದೆಲ್ಲ.
ಅಲ್ಲ ಅಲ್ಲಲ್ಲ
ಸೊ ಈಗ ಈಗ ಕೊಕ್ಕಿಂದು ಎಲ್ಲರಿಗೂ ಗೊತ್ತಿದೆ, ಅವ್ರ ತೆಲುಗು ಅವ್ರು ಬಂದ್ಬಿಡ್ಲಿ ಮಾತಾಡ್ತಾರೆ. ಬಟ್ ಈಗ ಹೆಂಗಿದ್ರೆ ಈ ಡ್ರೆಸ್ ಹಾಕೊಂಡ್ರೆ ಇದ್ರ ಬಗ್ಗೆನೂ ಮುಗಿಸ್ಕೊಂಬಿಡಿ.
ಹ್ಮ್ ಇಲ್ಲ ಇಲ್ಲ, ಇದ್ರದ್ದೇ ಹೇಳಿ, ಅದ್ರದ್ದು ಇನ್ನೊಂದು ನಾಳೆ ಪ್ರೆಸ್ ಮೀಟ್ ಇನ್ನೊಂದು ಮಾಡ್ತೀವಿ. ಟ್ರೈಲರ್ ಲಾಂಚ್ ಇಟ್ಕೊಂಡಿದೀವಿ ಅದಕ್ಕೆ.
ಹೌದಾ?
ಹೋ, ಸಖತ್ತಾಗಿ ಮಾಡ್ಕೊತಾ ಇದೀವಿ ಅದು.
ಏ ಸೂಪರ್.
ಶಾಕ್ ಆಗಿ ಶೇಕ್ ಆಗ್ಬಿಡ್ಬೇಕು ಜನ.
ಸೊ ಇವ್ರಿಗೊಂದು ಬ್ರೇಕ್ ಸಿಗಲಿ, ಒಳ್ಳೇದಾಗಲಿ. ಪ್ರಥಮ್ ಒಳ್ಳೆ ಹುಡುಗ, ಮಾತು ಕಡಿಮೆ, ಅಷ್ಟೇ ಹೇಳಿದ್ದು, ಒಳ್ಳೆ ಹುಡುಗ. ಅದೇ ನಾನು ಯಾರು ಈಗ ಹೇಳ್ತಿದ್ದೆ, ನಾನು ಜೀವನದಲ್ಲಿ ಏನಾದರೂ ಒಂದು ಡೈರೆಕ್ಷನ್ ಮಾಡ್ತೀನಿ ಕನ್ನಡ ಸಿನಿಮಾ ಅಂದರೆ ಮದರ್ ಪ್ರಾಮಿಸ್ ಹೇಳ್ತೀನಿ, ಪ್ರಥಮ್ನೇ ಹಾಕೊಂಡು ಮಾಡೋದು. ಬಟ್ ಸಿನಿಮಾದ ಕತೆ ಹೇಳಲ್ಲ, ಆ ಹೀರೋ ಹೆಂಗಿರ್ತಾನಂತ ಹೇಳ್ತೀನಿ. ಹೀರೋಗೆ ಮಾತೇ ಬರಲ್ಲ.
ಅವ್ರು ಕೇಳಿದ್ರ ಈ ತರ ಕತೆನ?
ನಾನು ಹೇಳ್ತಾ ಇದ್ದೀನಿ ಓಪನ್ ಆಗಿ, if I am going to a direct a movie, he'll be a hero, but it doesn't speak till movie. Movie ಮುಗಿದ್ರು ಇಂಟರ್ವ್ಯೂಲು ಮಾತಾಡಂಗಿಲ್ಲ. ಯಾಕಂದ್ರೆ ಆ ಥರದ ಒಂದು ಕಂಟಿನ್ಯೂಟಿ ಇಟ್ಬಿಡ್ತೀನಿ, part one, part two, part three. ನನ್ಗೆ ಅದೊಂದು ಆಸೆ. ಬಟ್ ನೀವೇ ಇಮ್ಯಾಜಿನ್ ಮಾಡಿ, ಪ್ರ ನಮ್ಮ ಪ್ರಥಮು ಸಿನಿಮಾದಲ್ಲಿ ಮಾತೇ ಇಲ್ಲ ಅಂದರೆ ಹೆಂಗಿರುತ್ತೆ ಅಲ್ಲಿ ನೋಡುದಾ?
ಅವ್ರು ಏನಾರು ಅವ್ರು ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕತ್ತವ್ರೆ. ನಿಮ್ದು ರಿವ್ಯೂ ಕೊಡಿ ಅಂತ ಕೇಳಿಲ್ಲ.
ಈ ಕಾ ಈ ರಿವ್ಯೂ ಅಲ್ಲ, ಈ ರಿವ್ಯೂ ಅಲ್ಲೇ ನಮ್ಮ ಸಿನಿಮಾ ಸ್ಟಾರ್ಟ್
ಫಿಲಂ ರಿಲೀಸ್ ಆದಾಗ ಕೊಡಿ ದಯವಿಟ್ಟು ಮಾಧ್ಯಮದವ್ರು.
ಚೆನ್ನಾಗಿರೋದು.
ಮಾಡ್ತೀನಿ. ಸೊ ಒಳ್ಳೆ ಒಳ್ಳೇದಾಗಲಿ, ನಿಮ್ಮೆಲ್ಲರ ಆಶೀರ್ವಾದ ಇವ್ರ ಮೇಲಿರಲಿ,
ಏನ್ ಹೇಳಿದ್ರಿ ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತೀರ ಕಣ್ಣ, ಕಲಾವಿದ ಕಣ್ಣಣ್ಣ.
ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಪ್ರಥಮ್ ಮೇಲೆ. ಪ್ರಯತ್ನ ಮಾಡ್ತಾವ್ರೆ. So we need a success. ಒಳ್ಳೇದಾಗಬೇಕು, ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು, ನಟರಿಗೆ ಒಳ್ಳೇದಾಗಬೇಕು, ನಿರ್ಮಾಪಕರಿಗೆ ಒಳ್ಳೇದಾಗಬೇಕು. So all the best for Cocaine. Thank you, thank you very much.
Master ನೀವು ಮಾತಾಡ್ಬಿಡಿ ಸರ್, ನಾನು ಕರೆದ್ಬಿಡ್ತೀನಿ.
ಯಾರನ್ನ
ಇಲ್ಲಿ ಯಾರು ಅವ್ರನ್ನ ಸರಿ ಸರ್, ಇಲ್ಲಿ ಬಂದ್ಬಿಡಿ ಅವರು, ಅಲ್ಲಿ ಊಟ ಮಾಡ್ತಾರೆ, ಕರ್ಕೊ ಬಂದ್ಬಿಡ್ತೀನಿ.
ಇಲ್ಲಿ ಬನ್ನಿ,
ಹಂಗೆ ಹಂಗೆ ಜಾಲಿಯಾಗಿ ಮಾತಾಡಲ್ಲ
ನೀವು ಬನ್ನಿ ಇಲ್ಲಿ,
ಬನ್ನಿ ಬನ್ನಿ ವೆಂಕಟೇಶ್.
ಸುಮ್ಮನೆ ಬಾ.
ಅವ್ರನ್ನ ಕರೆದೇ ಬಿಡ್ತೀನಿ.
ಪತ್ರಿಕಾ ಸಂಪತ್ತು ನಮಸ್ತೆ. ನನ್ನನ್ನು ಇಲ್ಲಿವರೆಗೂ ಬೆಳೆಸಿ ನನ್ನನ್ನು ಹೆಸರು ಮಾಡಿ ನೀವೆಲ್ಲ ಇರೋದಕ್ಕೆ ಇಷ್ಟು ಇಲ್ಲಿವರೆಗೂ ನಾನು ಇದ್ದೀನಿ. ನೀವು ಯಾರೂ ಇಲ್ಲ ಅಂದರೆ ನಾನು ಇಲ್ಲ. ಯಾಕಂದರೆ ಫಸ್ಟ್ is A media. ಯಾಕಂದರೆ ನೀವೆಲ್ಲ ನನ್ನ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇಲ್ಲಿವರೆಗೂ ನಾನು ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡ್ತಾ ಇರೋದು ಸೊ ನಿಮ್ಮಿಂದನೇ ಅಂದ್ಕೊಳ್ಳಿ. ಯಾಕೆಂದರೆ ಈ ನಾನು ಏನು ಹೆಸರು ಮಾಡಿಲ್ಲ ಅಂದರೆ, ಈಗ ನಮ್ಮ ಶೋಭಿ ಸರ್ ಹೇಳಿದ್ರು, ಇಲ್ಲ ನಮಗೆ ಅವ್ರ ಗುರುಗಳು ಅಂದರು. ನಾನು ಅವತ್ತಿಂದ ಇವತ್ತು ನಾನು ಸಪೋರ್ಟ್ ಮಾಡ್ತಾನೆ ಇದ್ದೀರಾ. ಸೊ ಕೊಕೇನ್ ಸಿನಿಮಾದಲ್ಲಿ is ಒಂದು ಸನ್ನಿವೇಶ ಇದು. ನನಗೆ ಶ್ರೀಧರ್ ಸಾರು, Shobharaj ಸಾರು ಮತ್ತು ಇಡೀ ಟೀಮ್ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಾನು ಕೆಲಸ ಮಾಡ್ತಿದ್ದೆ. ಯಾಕೆಂದರೆ ನಾನು ಯಾವಾಗಾದ್ರು ಫೋನ್ ಮಾಡಲಿ, ಸರ್ ಈ ಥರ ಶೂಟಿಂಗ್ ಇದೆ ಅಂದರೆ ಏನೇ ಎನಿ ವರ್ ವರ್ಕ್ ಇದ್ರೂ ಅವ್ರು ಬಿಟ್ಟು ಬಂದು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಾನು ಯಾವಾಗಲೂ ಋಣವಾಗಿರ್ತೀನಿ. ಯಾಕೆಂದರೆ ನಾವೊಬ್ಬ ಡೈರೆಕ್ಟ್ರಾಗಿ ಸ್ವಲ್ಪ ಕಷ್ಟಪಡ್ತಾರೆ ಅಂತ ನೋಡ್ಕೊಂಡು ಬಂದು ಮಾಡ್ತಿದ್ದಾರೆ. ಯಾಕಂದರೆ ಚೆನ್ನಾಗಿ ಬೆಳೀಲಿ ಅಂದರೆ ಸೊ ಎಲ್ಲರೂ ಕನ್ನಡದಲ್ಲಿ ಬೆಳಿಬೇಕು, ಒಂದು ಹೆಸರು ಮಾಡಬೇಕು. ನಾನು ಹೆಸರು ಮಾಡಿದ್ರು ಇನ್ನೂ ಬೆಳಿಬೇಕು ಅಂತ, ಇನ್ನೂ ಹೆಸರು ಮಾಡಿಲ್ಲ, ಇನ್ನೂ ಹೆಸರು ಮಾಡಬೇಕು ಅಂತಿದೆ. ಬಟ್ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಕೊಕೇನ್ ಇಲ್ಲಿವರೆಗೂ ತಲುಪಿದೆ. ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ನಡೀತಾ ಇದೆ, ವರ್ಕ್ ಎಲ್ಲ ಟೋಟಲ್ ವರ್ಕ್ ನಡೀತಿದೆ, ಸಿ ಜಿ ವರ್ಕ್ ನಡೀತಾ ಇದೆ. ಸೊ ಸಾಂಗ್ ಒಂದು ಮಾತ್ರ ನಾವು ಬ್ಯಾ ಫಾರಿನಲ್ಲಿ ಮಾಡ್ತಾಯಿದ್ದೀವಿ. ಸೊ ಪ್ರಥಮವ್ರಿಗೆ ಫಸ್ಟ್ ಆಫ್ thanks ಹೇಳ್ತೀನಿ. ಯಾಕಂದ್ರೆ ನನ್ನ ನಾನು ಡೈರೆಕ್ಷನ್ ಮಾಡಬೇಕು ಅಂತ ನನಗೆ ಐಡಿಯಾನೇ ಇರಲಿಲ್ಲ. ಸೊ ನಂಗೆ ಐಡಿಯಾ ಇದ್ದು ನನ್ನದೇ ಪ್ರೊಡಕ್ಷನ್ ಇದ್ದರೂ ಕೂಡ ನಾನು ಮಾಡಿಲ್ಲ. ನನ್ನ ಮಗನ ಡೈರೆಕ್ಷನ್ ಡೈರೆಕ್ಟ್ ಮಾಡಿದ್ದೆ. ಸೊ ಈಗ ಅವರು ಪ್ರಥಮ ಇಲ್ಲ, ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೆಸರಿದೆ, ನೀವು ಮಾಡಿ, ನಾವೊಂದು ಇದು ಮಾಡೋಣ, ಬ್ರೇಕ್ ಮಾಡೋಣ ಅಂಥೇಳಿ. ಸೊ ಕೊಕೇನ್ ಸಿನಿಮಾನ ಡೈರೆಕ್ಟಾಗಿ ಮಾಡಿದ್ದಾರೆ. ಸೊ ನಾನು ಅವ್ರು ಏನು ಮಾಡಿ ಅವ್ರಿಗೇನು ನಾನು ನನ್ನ ಕೈಯಿಂದ ಸಪೋರ್ಟ್ ಅಷ್ಟು ಸಪೋರ್ಟ್ ಮಾಡಿದ್ದೀನಿ. ಸೊ ಶ್ರೀಧರ್ ಸರ್ ನಾವು ಮೂರು ಸರಿ ಮಿಸ್ ಮಾಡ್ಕೊಂಡಿದ್ದೀವಿ ನಾವು. ಫಸ್ಟ್ ಒಂದು ಸರಿ ಹಾಕಿದ್ವಿ, ಕಮಿಷನ್ಗೆ ಕಮಿಷನರ್ಗೆ ಹಾಕ್ಬೋಣ ಅಂದ್ವಿ. ಸೊ ಸಾರು ಅವಾಗ ಗಡ್ಡ ಬಿಟ್ಬಿಟ್ಟಿದ್ರು. ಸೊ ಅದು ಮ್ಯಾಚ್ ಆಗಿಲ್ಲ. ಸೊ ಆಮೇಲೆ ನಾನು ಶೋಭಿಗೆ ಹಾಕಿ ಒಳ್ಳೆ ಕಟ್ಟು ಹೈಟು ಮ್ಯಾಚ್ ಚೆನ್ನಾಗಿರುತ್ತೆ ಅಂತೇಳಿ ನಾನು ಶೋಭಿಗೆ ಸೆಲೆಕ್ಟ್ ಮಾಡಿದೆ. ಅದಾದಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಬೇಕಾಗಿತ್ತು, ಸೆಂಟ್ರಲ್ ಮಿನಿಸ್ಟರ್ ಕ್ಯಾರೆಕ್ಟ್ರು. ನಾವು ಯಾರು ಸರ್ಚ್ ಸರ್ಚ್ ಮಾಡಿದಾಗೆಲ್ಲ ಬಿಸಿ ಬಿಸಿ ಅಂದರು. ನಮ್ಮ ಸೀದಾ ಸರ್ಗೆ ಹೇಳಿದೆ, ಒಬ್ಬರು ಹೈದ್ರಾಬಾದಲ್ಲಿ ಶೂಟಿಂಗ್ ಬಿಟ್ಟು ನನಗೋಸ್ಕರ ಬಂದಿದ್ದಾರೆ. ಯಾಕಂದರೆ ಅಲ್ಲಿ ಶೂಟಿಂಗಲ್ಲಿ ಇದ್ದವರು ಅವರು. ನನಗೆ ಹೇಳಿದ್ರು ಶೂಟಲ್ಲಿ ಇದ್ದೀನಿ ಸರ್ ಅಂದರು. ಸರ್ ನೀವು ಯಾವಾಗ ಹೇಳಿ, ನಾನು ಎನಿ ಟೈಮ್ ಬರ್ತೀಪ್ಪ. ಅವ್ರು ನನಗೆ ಶೂಟಿಂಗ್ ಬಿಟ್ಟು ಬಂದರೆ ಎರಡು ಸಾರಿ ಮಿಸ್ ಆಯಿತು, ಡೇಟ್ ಪ್ರಾಬ್ಲಮ್ ಆಯಿತು. ಸೊ ಅದರಿಂದ ಸೊ ಇವತ್ತೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ರೆ ಎನಿ ಟೈಮ್ ನನಗೆ ಈ ಹತ್ರ ಸಪೋರ್ಟ್ ಇಲ್ಲ ಅಂತ ನಾನು ಕೇಳ್ಕೊತೀನಿ. ಈ ಸೀನ್ ಬಂದು ಇದೆ ಸೆಂಟ್ರಲ್ ಮಿನಿಸ್ಟ್ರ್ ಕೊಕೇನ್ ಬಗ್ಗೆ, ಹೋಮ್ ಮಿನಿಸ್ಟರ್ ಕೊಕೇನ್ ಬಗ್ಗೆ. ಸೊ ಅವರಿಬ್ಬರು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಆ ಡಿಸ್ಕಷನ್ ಮಾಡೋ ಟೈಮಲ್ಲಿ ಈ ಹುಡುಗ ಬಂದು ಅವ್ರನ್ನ ಹೇಳಕ್ಕಂತ ಬಂದಾಗ ಬೇರೆಯವರು ಅಟ್ಯಾಕ್ ಮಾಡಕ್ಕೆ ಬಂದಿದ್ದಾರೆ ಅಂದ್ಬಿಟ್ಟು ಇದು ಶೂಟ್ ಮಾಡಿಬಿಡ್ತಾರೆ. ಸೊ ಹೀರೋ ಅಲ್ಲಿಗೆ ಡೆತ್ ಆಗಲ್ಲ, ಬಟ್ ಅದು ಫ್ಲ್ಯಾಶ್ ಬ್ಯಾಕ್,
ಅಲ್ಲ, ಅದು ಅದು ಇಂಟರ್ವಲ್ ಬ್ಲಾಕ್.
ಅದು ಫ್ಲ್ಯಾಶ್ ಬ್ಯಾಕ್ ಹೇಳ್ತೀವಿ. ಏನಾಗಿದೆ ಅನ್ನೋದನ್ನ ಅದು ಇಂಟ್ರೋ ಬ್ಲಾಕಲ್ಲಿ ಮಾಡ್ತೀವಿ. ಯಾಕೆಂದರೆ ಅದು ಬಂದು ಇಲ್ಲಿ ತುಂಬ ಇದಾಗಿ ಕ್ರಿಟಿಕಲ್ ನಡೀತಾ ಇರ್ತದೆ, ಮೀಟಿಂಗ್ಗಳೆಲ್ಲ ನಡೀತಾ ಇರ್ತದೆ. ಸೊ ಯಾರಾದರೂ ಸೆಂಟ್ರಲ್ ಆಗಿ ನುಗ್ಗಿದಾಗ ಸೊ ಅದು ಏನಾಗ್ಬೋದು ಅನ್ನೋದನ್ನು ಇಂಟ್ರೋ ಬ್ಲಾಕಲ್ಲಿ ಆಮೇಲೆ ತೋರಿಸ್ತೀವಿ.
ಚಿತ್ರಕಥೆ ಯಾರ್ದು?
ಚಿತ್ರಕಥೆ ಎಲ್ಲ ಪ್ರಥಮದೆ ಕತೆ, ಚಿತ್ರಕಥೆ, ಸಂಭಾಷಣೆ. ಸೊ ನಾವು ಅದರಲ್ಲಿ ಸಂಭಾಷಣೆ,
ನಿರ್ ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ಮಾಪಕ,
ನಟ,
ನಾಯಕ ನಟ.
ನಟ, ಪ್ರೊಡಕ್ಷನ್ ಕಂಟ್ರೋಲರ್.
ಇವತ್ತು ಕಂಪ್ಲೀಟ್ ಆಗುತ್ತೆ ಶೂಟ್ ಅಥವಾ ಇನ್ನೂ ಇದೆ?
ಇಲ್ಲ ಇಲ್ಲ ಇನ್ನು ಇನ್ನೊಂದು ಇನ್ನು ಟೆನ್ ಡೇಸ್ ಶೂಟ್ ಇದೆ ಹಾಂ ಸರ್.
ಎಷ್ಟು ದಿನ ಆಯ್ತು ಸರ್ ಈಗ ಶೂಟ್ಸು? ಎಷ್ಟು ದಿನ ಎಷ್ಟು ದಿನ ಆಯ್ತು ಸರ್ ಈಗ ಶೂಟ್?
ಸೊ ಈಗ ಟೋಟಲ್ ಶೂಟ್ ಬಂದು ಟ್ವೆಂಟಿ ಫೈವ್ ಡೇಸ್ ಆಗಿದೆ.
ಇನ್ನೊಂದು ಹತ್ತು ದಿನ ಇದೆ ಅಷ್ಟೇ.
ಇನ್ನು ಟೆನ್ ಡೇಸ್ ಆದರೆ ಶೂ ಫಿನಿಶ್ ಆಗುತ್ತೆ. ಈಗ ಸಾಂಗ್ ಬಂದು ಸಪ್ರೇಟ್ ಮಾಡ್ತಾಯಿದ್ವಿ.
ಓಕೆ, ಅಂದರೆ
ಇನ್ನೊಂದು ಏಯ್ಟ್ ಡೇಸು ಇದು ಮಂಗಳೂರು ಶೂಟಿಂಗು ಕ್ಲೈಮ್ಯಾಕ್ಸು.
ಎಷ್ಟಿದೆ ಸಾಂಗ್ ಸರ್?
ಸೊ ಅಲ್ಲಿ ವೆದರ್ ಚೇಂಜಸ್ಸಿಂದ ಇಲ್ಲಿದೆಲ್ಲ ಮುಗಿಸ್ಕೊತಾ ಇದ್ದೀವಿ. ಸೊ ಎಂಡಿಂಗಲ್ಲಿ ಅದು ಕ್ಲೈಮ್ಯಾಕ್ಸ್ ಮಾಡ್ತಾಯಿದ್ವಿ
ಯಾವ ಜಾನರಲ್ಲಿ ಬರ್ತಾ ಇದೆ ಸರ್ ಸಿನಿಮಾ?
ನಾವು. ಅದು ಇನ್ನೂ ಐಡಿಯಾ ಇಲ್ಲ ಅವ್ರದ್ದು, ಇನ್ನು ಅವ್ರು ಐಡಿಯಾ ಕೊಟ್ಟರೆ ನಾವು ಮಾಡ್ಬಿಡ್ತೀವಿ.
ಹ್ಞೂ, ಮಾಸ್ಟರ್ಗೆ ಜಾಗ ಇಲ್ಲ ಇನ್ನು. ಮಾಸ್ಟರ್ಗೆ ಜಾಗ ಇಲ್ಲ.
ಸರ್, ಇದು ಅದೇ ಪ್ರಥಮ್ ಅವ್ರನ್ನ ಕನ್ಸಿಡರ್ ಮಾಡ್ಕೊಂಡು ಆಕ್ಷನ್ ಸಿನಿಮಾ ಅಂತ ಹೆಂಗ್ ಬಂತು ಸರ್ ಥಾಟ್?
ಸಾಂಗ್ಸ್ಗಳ ಬಗ್ಗೆ
ಅದು ನನ್ನೇ ಕೇಳಿ, ನಾನೇ ಹೇಳ್ತೀನಿ.
ಅಂದ್ರೆ
ಇಲ್ಲ, ಅದು ಹೆಂಗಿರುತ್ತೆ ಅಂದರೆ ನಾನು ಕರ್ನಾಟಕ ಹಳೆಯ ಮಾಡಿದೆ. ಸೊ ಕರ್ನಾಟಕ ಹಳೆಯ ಮಾಡಿದಾಗ ನಮ್ಮ ಅದು ಒಂದು ಆ್ಯಕ್ಷನ್ ಪೊಸಿಷನ್ ಇತ್ತು. ಸೊ ಆ್ಯಕ್ಷನ್ ಪೊಸಿಷನ್ ತುಂಬ ಅದು ಅವ್ರಿಗೆ ಯಾವ ಥರ ಮಾಡಬೇಕು ಅನ್ನೋದು ಫಸ್ಟ್ ಟೈಮ್ ನಾನು ಪ್ರಥಮ್ ಅವರು ಆ್ಯಕ್ಷನ್ ಮಾಡ್ತಿದ್ದು. ಸೊ ತುಂಬ ಚೆನ್ನಾಗಿ ಮಾಡ್ತಿದ್ರು. ಸೊ ಹಂಗೆ ನಾವು ಹಿಂಗೆ ಫ್ರೆಂಡ್ಶಿಪಲ್ಲಿ ಮಾತಾಡಿ ಮಾಡಿದ್ವಿ. ಇವರು ಸರ್ ಅದೊಂದು ಕಥೆ ಇದೆ ಸರ್, ಒಂದು ಮಾಸ್ ಮಾಡೋಣ ಅಂದರು. ಸರ್ ನನಗೆ ಕೆಲವರೆಲ್ಲ ಅವ್ರನ್ನ ಇಟ್ಕೊಂಡು ಏನು ಮಾಸ್ ಮಾಡ್ತೀಯ, ಅವ್ರು ಕಾಮಿಡಿ ಪೀಸು ಹೋಗಿ ನೀನು ಮಾಸ್ ಮಾಡ್ತೀಯ ಅಂದರು. ನಾಂದೆ ಇವತ್ತು ಕಾಮಿಡಿ ಪೀಸು, ನಾಳೆ ಮಾಸ್ ಪೀಸು ಅಂದೆ. ಅದು ಹೆಂಗೆ ಮಾಡ್ತಿದ್ರು ಮಾಡಿ ತೋರಿಸಿ ನೋಡಿ ಅಂದೆ. ಆ ಚಾಲೆಂಜಿಗೆ ನಾನು ಅವ್ರಿಗೆ ಇಟ್ಕೊಂಡು ಮಾಸ್ ಮಾಡಿ ತೋರಿಸ್ತಾ ಇದ್ದೆ.
ಎಷ್ಟಿದೆ sir sequence?
So five five fights ಇದೆ ಆಲ್ರೆಡಿ. ಈಗ ಒಂದು ತ್ರೀ ಫೈಟ್ಸ್ ಆಗಿದೆ, ಇನ್ನು ಟೂ ಫೈಟ್ಸ್ ಇದೆ. ಒಂದು ಕ್ಲೈಮ್ಯಾಕ್ಸು ಅದು ಅದ್ದೂರಿಯಾಗಿ ಮಾಡ್ತಾಯಿದ್ವಿ ಮಂಗಳೂರಲ್ಲಿ. ಒಂದು ಮೂರು ಕ್ಯಾಮ್ರಾ ಇಟ್ಕೊಂಡು ಎಲಿ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಯಾಕಂದರೆ ಅದು ಸಿಚುವೇಶನ್ಗೆ ತುಂಬ ಇಂಪಾರ್ಟೆಂಟ್ ಆದ್ರಿಂದ ಅದನ್ನ ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತಾಯಿದ್ದೀವಿ.
ಬಟ್ ಈ ಸಿನಿಮಾಗೆ ಫುಲ್ ರೆಡಿಯಾಗಿದ್ದಾರೆ ವಿತ್ ಹೇರ್ ಸ್ಟೈಲು. ನನಗೆ ಇನ್ನೂ ಡೌಟ್ ಇದೆ, ಹೇರ್ ಸ್ಟೈಲು ಸಲೂನ್ ಅವ್ರು ಮಾಡಿದ್ರ ಟೈಲರ್ ಮಾಡಿದ್ರ, ಟೇಪ್ ಹಿಡಿದು ಕರೆಕ್ಟಾಗಿ ಕಟ್ ಮಾಡಿದ್ರು.
ಸರ್, ಸೂರ್ಯ ಅವ್ರದ್ದು ಸೂರ್ಯ ಸರ್ದು ಯಾವ ಥರ ರೋಲ್ ಬರುತ್ತೆ?
ಸೊ ಅವ್ರು ಬಂದು home minister character ಬೆಂಗಳೂರಲ್ಲಿ, Karnataka home minister.
Karnataka home minister.
ಇಲ್ಲಿ ಕೊಕೇನ್ ಬಗ್ಗೆ ಅವ್ರಿಗೆಲ್ಲ ತಲುಪ್ತಾ ಇದ್ದಾರೆ, ಅವ್ರ ಕಮಿಷ್ನರ್ಗೆ ಇದು ಮಾಡ್ತಾ ಇರ್ತಾರೆ, ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸೊ ಇಲ್ಲೆಲ್ಲ ಪ್ರಶ್ನೆ ಬಂದು ಅದರ ಕ್ವಶನ್ಗಳು ಕೇಳಿದಾಗ ಅವ್ರು ಅದಕ್ಕೆ ಆನ್ಸರ್ ಕೊಡ್ತಾರೆ. ಸೊ ಹಿಂಗೆ ನಾವು ಯಾವುದು
ತುಂಬ ಟ್ರೈ ಮಾಡಿದ್ರು, ಧ್ವನಿ ಹೋಗಿದೆ, ತುಂಬ ಕಷ್ಟ ಆಗ್ತಾ ಇದೆ. ಅಲ್ಲಿ ಬಂದು ಅಟ್ಲೀಸ್ಟ್ ನಾನೇನಾದ್ರು ತಪ್ಪು ಮಾತಾ ಅವ್ರು ಹೇಳ್ದೇ ಹೇಳಿದ್ರು, ನಾನು ಎಲ್ಲೂ ಹಾಗೆ ಮಾಡೋಕ್ಕಾಗಿಲ್ಲ. ಅಟ್ಲೀಸ್ಟ್ ಹೇಳ್ಬೇಕಾದ್ರೆ ಧ್ವನಿಯಲ್ಲಿ ಸಮ್ ಸಮ್ಟೈಮ್ಸ್ ಹೇಳ್ಬೇಕಾದ್ರೆ ಅದು ಅವ್ರಿಗೆ ಭಾಳ ಕಷ್ಟವಾಗೋದು. ಅದಕ್ಕೆ ನಾನು ಟ್ರೈಲರ್ ಇವೆಂಟ್ಗೆ ನಾನು ಅದನ್ನು ಮಾಡ್ತೀನಿ. ನಾನು ಹೇಳ್ಬೇಕಾದ್ರೆ ಏನಾದ್ರು ಒಂದು ಸ್ಟೇಟ್ಮೆಂಟ್ ಇತ್ತೀಚೆಗೆ ಟರ್ನ್ ಆದರೆ ಬೇರೆ ಥರ ಆಗುತ್ತೆ ಅಂತ ಯಾರನ್ನೂ ಮನಸ್ಸನ್ನು ನೋಯಿಸೋಕ್ಕೆ ನಾನು ಇಷ್ಟಪಡಲ್ಲ. ಮೂವತ್ತು ನಲ್ವತ್ತು ವರ್ಷದಿಂದ ಇದೇ ಪ್ರಿನ್ಸಿ ಈಗ ಅದನ್ನು ಹೇಳಿದ್ರು ಅವರು. ಮೂವತ್ತು ನಲ್ವತ್ತು ವರ್ಷದಿಂದ ಈ ಪ್ರಿನ್ಸಿಪಲ್ ಹಾಕ್ಕೊಂಡಿದ್ದೀನಿ. ನಾನೇನೋ ಹೇಳ್ಬೇಕಾದ್ರೆ ಹೇಳೋ ಪದದಲ್ಲಿ ಅಥವಾ ಯಾವುದೋ ಧಾಟಿ ಅಥವಾ ಧೋರಣೆಯಲ್ಲಿ ಯಾರ್ದಾರು ಭಾವನೆಗೆ ಹರ್ಟ್ ಆಗುತ್ತೆ ಅಂದರೆ ನಾನು ಒಂದು ಬಣ್ಣಿಗೆ ಬಂದು ಅದನ್ನು ಮಾಡ್ದಂಗೆ ಆಗುತ್ತೆ. I am not into that Pratham, ನಾನು ಅದರಲ್ಲಿ ಇಲ್ಲ ಅಂತ ವಿಚಾರದಲ್ಲಿ ನನಗೆ ಕಷ್ಟ ಆಗುತ್ತೆ. ಇದರಲ್ಲಿ ಯಾವುದೋ ಒಂದು ಮಾಧ್ಯಮದವ್ರ ಭಾವನೆಗೆ ನಾನು ಅಥವಾ ನಾನು ಹೇಳೋ ಇದರಲ್ಲಿ ಆಗ್ಬೋದು. ಅದಕ್ಕೆ ಏನಂತ ಅಂದರೆ ಈ ಪೋರ್ಷನ್ಸ್ ನಾನೇನು ಮಾಡ್ತಾ ಇದ್ದೀನಿ, ಇದೊಂದಷ್ಟು ಇನ್ನಷ್ಟು ನಂದು ಮುಗಿಯುತ್ತೆ. ನಾನು ಟ್ರೈಲರ್ ಇವೆಂಟ್ಲೇ ನಾನು ಆರಾಮಾಗಿರ್ತೀನಿ. ಜೊತೆಗೆ ಟ್ರಾವೆಲ್ ಎರಡು ದಿನದಿಂದ ಆಗಿರೋದ್ರಿಂದ ತೆಲುಗು ಮುಗಿಸಿ ಬಂದಿದ್ದೀನಿ, ನಂಗೆ ಧ್ವನಿ ಇಲ್ಲ, ಎರಡೂ ಅಭಾಸವಾಗುತ್ತೆ ಅಂತ ಹೇಳಿದ್ರು. ನಾನು ಅದನ್ನೇ ಈಗ ಅವ್ರು ಮಾತಾಡಿದೆ. ಅವ್ರು ಹೇಳಿದ್ದು ಏನು ಹೇಳಿದ್ರು ಅದನ್ನ ಕಟ್ ಆ್ಯಂಡ್ ಪೇಸ್ಟ್ ಮಾಡಿದೆ. ಯಾಕೆಂದ್ರೆ ಅವ್ರಿಗೆ ಧ್ವನಿ ಕಂಪ್ಲೀಟಾಗಿ ಹೋಗಿದೆ ಎರಡು ಮೂರು ದಿನದಿಂದ ಟ್ರಾವೆಲ್ ಜೊತೆಗಿದ್ದು ಈ ಪೋರ್ಷನ್ಸ್ ಇದಾಗಿರೋದ್ರಿಂದ. ಆ್ಯಂಡ್ ಅವರು ಅದ್ರ ಜೊತೆಗೆ ಎಲ್ಲವನ್ನೂ ರೆಸ್ಪೆಕ್ಟ್ ಮಾಡಿ ಅವ್ರು ಹೇಳಿದ್ದು ಏನಾಗುತ್ತೆ ಅಂದರೆ, ಇಲ್ಲೆಲ್ಲ ಹಿರಿಯ ಕಲಾವಿದರು ಎಷ್ಟು ಹೇಳ್ತಾರೆ, ನಾನು ಹೇಳೋದ್ರ ಇಲ್ಲೇನಾದ್ರು ಅಟ್ಲೀಸ್ಟ್ ಹಿಂಗಾದರೆ ತಪ್ಪಾಗ್ಬೋದು, ಜೊತೆಗೆ ನನಗೆ ಹುಷಾರಿಲ್ಲದೆ ಅದನ್ನ ಸ್ವಲ್ಪ ಸಮಯಾವಕಾಶ ಕೊಡಿ, ಚೇತರಿಸ್ಕೋತೀನಿ ಅಂತ ಹೇಳಿದ್ರು. ಅವ್ರು ಪುನಃ ಸಂಜೆ ಬೇರೆ ಇದೆ ಶೂಟು, ಅದಕ್ಕೋಸ್ಕರ ಇದಾಗಿರೋದು. ಈಗ ನಿಮ್ಮನ್ನೆಲ್ಲ ಒಂದು ನಾನು ರಿಕ್ವೆಸ್ಟ್ ಕೇಳ್ಕೊಳ್ತೀನಿ. ಇದು I think ಈ ವರ್ಷ ದೀಪಾವಳಿಗೆ ಬರಬೇಕು ಅಂತ ಎಲ್ಲ ಥರ ಪ್ರಿಪ್ರೇಷನ್ಸ್ ಜೊತೆಗೆ ನಾನ್ ಸ್ಟಾಪ್ ನಡೀತಾ ಇದೆ. ಇದು ಮುಗಿದ ತಕ್ಷಣ ಈಗ ಅಬ್ರಾಡ್ ಹೋಗ್ತಾ ಇದೆ ಒಂದು ಸಾಂಗ್ ಶೂಟ್ಗೆ. ನಮ್ಮದು ಮತ್ತು ಆರ್ನ ಅವ್ರದ್ದು ಒಂದು ಆ್ಯಕ್ಷನ್ ಸಿಚುವೇಶನ್ನು ಮತ್ತು ಒಂದು ಸಾಂಗ್ ಶೂಟು ಮತ್ತು ಕ್ಲೈಮ್ಯಾಕ್ಸ್ಗೆ ಏನೋ ಒಂಚೂರು ಅದು ಬೇರೆದೇ ಆದ ಒಂದು ಟ್ವಿಸ್ಟ್ ಇದೆ. ಮಂಗಳೂರು ಮುಗಿಸ್ಕೊಂಡು ಬಹುಶಃ ಇದು ಕರ್ನಾಟಕದಲ್ಲಿ ಇದು ಮತ್ತು ಇನ್ನೊಂದೇ ಸರ್ದು ಉಳ್ಕೊಂಡಿದೆ Shobharaj ಸರ್ದು, ಅದಲ್ಲಿಗಾದರೆ ಬಹುಶಃ ಅಲ್ಲಿಗೆ ಬಹುಶಃ ಕರ್ನಾಟಕದ ಪೋರ್ಷನ್ಸ್ ಇದು ಇಲ್ಲಿದೆ ಮುಗಿಯುತ್ತೆ. ನಿಮ್ಮೆಲ್ಲರ ಸಹಕಾರ ಇರಲಿ. ನಾನಿದು ಏನಕ್ಕೆ ಅಂತ ಹೇಳಿದ್ರೆ, ಎಲ್ಲರ ಜೊತೆ ಶ್ರೀಧರ್ ಸರ್ ಇರ್ಬೋದು, ಇವರೆಲ್ಲರೂ ನಮ್ಗೆ ಇತ್ತೀಚೆಗೆ ಸಿಕ್ಕಿರುವಂಥ ಒಂದು ಬಹಳ ದೊಡ್ಡ ಸ್ಟ್ರೆಂತ್ ಈ ಸಿನಿಮಾಗೆ. ಇವರೆಲ್ಲರೂ ಇರೋದ್ರಿಂದ ಇವರೆಲ್ಲರ ಜೊತೆ ಸಿನಿಮಾ ಮಾಡಿದ್ದೀನಿ ಅಂತ ನಾನು ಹೇಳಲ್ಲ, ಇವರೆಲ್ಲರ ಜೊತೆ ಸಿನಿಮಾ ಕಲಿಯೋ ಪ್ರಯತ್ನ ಮಾಡಿದ್ದೀನಿ. ನೀವು ಆಲ್ರೆಡಿ ನೀವು ಹೇಳಿದ್ರಿ, ನಾನು ಗಮನಿಸ್ತಾ ಇದ್ದೆ. ಬಹಳ ಒಳ್ಳೆ ಪ್ರಶ್ನೆ. ಆ್ಯಕ್ಷನ್ ನನಗೆ ಬಹಳ ಸೀರಿಯಸ್ಲಿ, ಏಕೆಂದರೆ ಒಂದೇ ಥರ ಕಾಣಿಸ್ಕೊಂಡಿರ್ತೀನಿ ಈಗ, ಅಂದರೆ ಕಾಮಿಡಿ ಇರ್ಬೋದು, ಇದರಲ್ಲಿ ನಂಗೆ ಡೈಲಾಗ್ಸೇ ಇಲ್ಲ. ಫಸ್ಟ್ ಹಾಫಲ್ಲಿ ಬಹುಶಃ ಒಂದು ಮ್ಯಾಕ್ಸಿಮಮ್ ಒಂದು ಎಂಟತ್ತು ಡೈಲಾಗ್ ಇರ್ಬೋದು. ಆ್ಯಕ್ಷನ್ ಮತ್ತು ಕಾಮಿಡಿಗೆ ಜಾಸ್ತಿ ಒತ್ತು ಕೊಟ್ಟಿದ್ದೀವಿ. ಈ ಸಿನಿಮಾ ಸ್ವಲ್ಪ ಬೇರೆ ಥರದ್ದೇ ಇದೆ.
ನೀವು ಯಾವ ಥರ ಪ್ರಿಪೇರ್ ಮಾಡ್ಕೊಂಡ್ರಿ ಅಂದ್ರೆ ಆಕ್ಷನ್ ಸ್ಟಂಟ್ಸ್ ಆಗಿರ್ಬೋದು, ಮಾಸ್ಟರ್ ಹತ್ರನೇ ಏನಾರ ಕಲ್ತ್ಕೊಂಡ್ರಾ?
ಸರ್ ಒಂದು ಸಿಂಪಲ್ ಆಗಿ ಒಂದು ಹೇಳ, ಒಂದು ಹುಡುಗಿ ಮದುವೆ ಆಗ್ಬೇಕಾದ್ರೆ ಫಸ್ಟ್ ಅವ್ರ ಅಮ್ಮ ಹೇಳ್ಕೊಡ್ತಾರೆ, ನೀ ಆ ಮನೆಗೆ ಹೋಯ್ತಾ ಇದ್ದೆ ಅವ್ರಿಗೆ ಅಡ್ಜಸ್ಟ್ ಆಗಬೇಕು ಅಂತ. ಹಾಗೆ ಮಾಸ್ಟರ್ ತೋಕ್ ಹೋಯ್ತಾ ಇದೆಯಾ ಸರಿಯಾಗಿ ಅಡ್ಜಸ್ಟ್, ಹೌದಲ್ವ ಸರ್?
ಹಂಡ್ರೆಡ್
ಬಟ್ ಯಾವ ಮನೆಗೆ ಹೋಗಿದ್ದು ನನ್ಗೆ ಗೊತ್ತಿಲ್ಲ.
ನಾನು ಹೆಂಗು ಹೆಂಗ್ಸ್ರಿಗೆ ಹೇಳಿದ್ದು, ಹೆಂಗ್ಸ್ರು ಮದುವೆ ಬೇಕಾದ್ರೆ ಅವ್ರ ಅವ್ವ ಹೇಳ್ಕೊಡ್ತಾರೆ ಕಿವಿಲಿ, ಆ ಗಂಡನ ಮನೆಗೆ ಹೋದಾಗ ಅವ್ನಿಗೆ ಅಡ್ಜಸ್ಟ್ ಆಗ್ಬೇಕು ಅಂತ.
ಕರೆಕ್ಟ್, ಹೆಂಗಸ್ರಿಗೆ ಹೇಳ್ಕೊಡ್ತಾರೆ, ಗಂಡಸರಿಗೆ ಹೇಳ್ಕೊಟ್ಟಿರ್ತಾರಲ್ಲ ಕೆಲವು ಫ್ರೆಂಡ್ಸು ಫ್ರೆಂಡ್ಸ್ ಹೇಳ್ಕೊಟ್ಟಿರ್ತಾರಲ್ಲ.
ಹ್ಮ್ ನನಗೆ ಹಂಗಲ್ಲ, ಈ ಮಾಸ್ಟರ್ ಹತ್ರ ಹೋದಾಗ ಅದು ಅದೆಲ್ಲ ಹೇಳಕ್ಕಾಗಲ್ಲ, ಇಲ್ಲಿ ಕ್ಯಾಮ್ರಾ ಮುಂದೆ ಹೇಳಕ್ಕಾಗಲ್ಲ.
ಅವ್ರು ಹೇಳ್ತಾರೆ ಸರ್, ಅವ್ರು ಗಂಡ್ಮಕ್ಳಿಗೆ ಪಾಪ ಇಲ್ಲಿ ಮದ್ವೆ ಆಗ್ದಿರೋ ಗಂಡ್ಮಕ್ಳಿಗೆಲ್ಲ ಎದುರಿಸೇ ಬಿಡ್ತಾರೆ ಸೋಷಿಯಲ್ ಮೀಡಿಯಾ.
ಯಾಕೆ?
ಸರ್, ನೀವು ಹೇಳಿದ್ರಲ್ಲ ಈಗ ಹೆಂಗಸ್ರ ಬಗ್ಗೆ ಹೇಳಿದ್ರಲ್ಲ, ಮೊನ್ನೆ ನೀವು ರೀಸೆಂಟ್ಲಿ ಆಗಿ ಫಸ್ಟ್ ನೈಟ್ ವಿತ್ ದೆವ್ವದ್ದು ಸಾಂಗ್ ರಿಲೀಸ್ ಆಯ್ತು. ಆವಾಗ ಪೋಸ್ಟರ್ ಹಾಕ್ತಿರೋ ಒಂದು ಏನು ಅಂತ ಹೇಳಿದ್ರೆ, ಯಾರೆಲ್ಲ ಈ ಸಿನಿಮಾದ ಸಾಂಗ್ ನೋಡಲ್ವೋ ಹುಡುಗರಿಗೆ ಕಿಪ್ಪಿ ಕೀರ್ತಿ ಮತ್ತೆ ಸೋನು ಗೌಡ ತರ ಹುಡುಗಿ ಸಿಕ್ಲಿ, ಅದೇ ರೀತಿ ಹುಡುಗರಿ ಹುಡುಗಿರು ಯಾರು ನೋಡಲ್ಲ ಅವರಿಗೆ ಕಾಪಿನಾಡು ಚಂದು ಮತ್ತು ದೀಪಕ್ ತರ ಗಂಡು ಸಿಕ್ಲಿ ಅಂತ ಹೇಳ್ತೀರಾ.
ಹಾ ಎಸ್, ಒಂದ್ ವರ್ಡ್ ಹೇಳಿ ಇಲ್ಲಿಗೆ ನಿಲ್ಲಿಸ್ತೀನಿ.
ಯಾಕೆ ಸರ್ ಇದು?
ಇದು ಕೊಕೇನ್ ಪ್ರೆಸ್ ಮೀಟು, ನಾಳೆ ಅದಕ್ಕೆ ಅಂತ ಫಸ್ಟ್ ನೈಟ್ ವಿದ್ಯೆ.
ಅಲ್ಲ, ಈ ಸಿನಿಮಾ ನೋಡೋದಿದ್ರೆ ಏನಂತ ಹಾಕ್ತೀರಾ ಮತ್ತೆ
ಇರಿ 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 ಒಂದ್ ನಿಮಿಷ ಮೇಡಮ್, ನೀವು ಹೇಳಿದ್ದು ತುಂಬಾ ಒಳ್ಳೆ ಕ್ವಶನ್. ಅದು ಆ ಸಮಯದಲ್ಲಿ ಅಲ್ಲೇ ಉತ್ತರ ಕೊಡ್ತೀನಿ. ಆದ್ರೆ ಇದ್ರ ಜೊತೆಗೆ ಏನಂದ್ರೆ ನನ್ನ ಬಹಳ ಒಳ್ಳೆ ಸ್ನೇಹಿತ, ಇನ್ನೊಂದು ಸ್ಪಷ್ಟವಾಗಿ ಹೇಳಿ ಇದನ್ನ ಇಲ್ಲಿಗೆ ನಿಲ್ಲಿಸ್ತೀನಿ. ಮೊನ್ನೆ ನಾನು ಮತ್ತೆ ಕಿಪಿ ಕೀರ್ತಿ ಒಂದು ಬಟ್ಟೆ ಅಂಗಡಿ ಇನಾಗ್ರೇಷನ್ ಮಾಡಿದಾಗ we are close friends. ನನಗೆ ಆಕೆ ಬಗ್ಗೆ ಎಷ್ಟು ಖುಷಿ ಇದೆ ಅಂತ ಹೇಳಿದ್ರೆ, ಯಾರು ಏನೇ ಟ್ರಾಲ್ ಮಾಡಲಿ ಆಕೆ ಸಮಾಜನ ತಾನು ನೋಡ್ತಾ ಇರೋ ದೃಷ್ಟಿ ಬಗ್ಗೆ ಖುಷಿ ಇದೆ.
ಸರ್?
ಬಟ್
ಇದ್ರಲ್ಲಿ ಆ ದೃಷ್ಟಿ ಬಗ್ಗೆ ಬರಲ್ಲ ಸರ್.
ಅದೇ ದೃಷ್ಟಿ ನೋಡಿದೀರಾ ಸರ್ ಈಗ?
ಇನ್ಯಾವುದು ದೃಷ್ಟಿ ಬಗ್ಗೆ ಬರಲ್ಲ ಅಂದ್ರೆ ಫಸ್ಟ್ ನೈಟ್ ವಿತ್ ದೆವ್ವ ಟ್ರೈಲರ್ ಬರ್ತಿರಲ್ಲ, ಆಗೆಲ್ಲ ಬುಡ್ಸಿ ಹೇಳ್ತೀನಿ. ಯಾಕೆಂದ್ರೆ ಒಂದ್ ನಿಮಿಷ, ನೀವು ಫಸ್ಟ್ ನೈಟ್ ವಿತ್ ದೆವ್ವ ಸಾಂಗ್ ಕೇಳಿದಾಗ ಫಸ್ಟ್ ನೈಟ್ ಬಗ್ಗೆ ಹೇಳ್ಬೇಕು
ಸರ್, ಕೊಕೇನ್ ಬಗ್ಗೆ ಸರ್, ಕೊಕೇನ್ ಬಗ್ಗೆ ಈಗ ನಾವು ಸಿನಿಮಾ ನೋಡ್ಲಿಲ್ಲ ಅನ್ಕೊಳ್ಳಿ, ಸಾಂಗ್ ನೋಡ್ಲಿಲ್ಲ ಅನ್ಕೊಳ್ಳಿ, ಹಾಗಾದ್ರೆ ಎಂತ ಗಂಡ ಎಂತವ?
ಅಮ್ಮ. ಒಂದ್ ನಿಮಿಷ, ನೀವು ನೋ ಅಲ್ಲ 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 ನಿಮ್ಗೆ ಒಂದೇ ಒಂದು ಪ್ರಶ್ನೆ, ಒಂದ್ ನಿಮಿಷ ಒಂದ್ ನಿಮಿಷ ಅದೇ ವಿಚಾರ ಹೇಳ್ತೀನಿ. ಸಖತ್ತಾಗಿ ಪ್ರಶ್ನೆ ಕೇಳಿದ್ರಿ. ಏ ಅವ್ರು ನೀವು ಕೇಳಿದ್ದು super, extraordinary, marvellous, fantastic, mind blowing mind blowing sorry.
ನೀವೇ ಹಾಕಿದ್ದು ಸರ್ ಅದು.
ಆದ್ರೆ ಅವ್ರು ಯಾವ್ದೋ ಒಂದು ವೈರಲ್ ಆಗಿತ್ತಲ್ಲ ಮೈಂಡ್ ಬ್ಲೂಡಿಂಗ್. ಆದ್ರೆ ಒಂದು ಮಾತು ಹೇಳ್ತೀನಿ, ನಿಮ್ ಎಲ್ಲ ಪ್ರಶ್ನೆ ಆಗ ಫಸ್ಟ್ ಏಡ್ ವಿದ್ಯೆ ಬಗ್ಗೆ ಕೇಳಕ್ಕೇನೂ ಇರಲ್ಲ, ಇದು ಕೊಕೇನ್. ನೀವು ಒಂದೇ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವು ಇಲ್ಲಿ ಬಂದಾಗ ಇಲ್ಲಿ ಕೇಳಬೇಕು, ಸುದೀಪ್ ಸರ್ ಸಿನಿಮಾದಲ್ಲಿ ಸುದೀಪ್ ಅವ್ರ ಬಗ್ಗೆ ಕೇಳಬೇಕು.
ನೀವು ಅದೇ ಬಟ್ಟೆ ಹಾಕೊಂಡು
ಕಾರಣ
ಅದೇ ಮಾ ಸರ್
ಕೂತಿದ್ದೀರಲ್ಲ ಸರ್.
ಈಗ ಅದ್ರ ಬಗ್ಗೆನೇ ಕೇಳ್ಬೇಕು ನೀವು.
ಇಲ್ಲ, ನನ್ ಬಟ್ಟೆ ತಂದಿಲ್ಲ, ನನ್ ಬಡವರಪ್ಪ, ನನ್ ಬಡವ, ನನ್ ಬಡವಪ್ಪ, ಏನ್ ಮಾಡೋದೀಗ?
ಬಡವರು
ಅದು ತೆಗ್ದಾಕ್ಬಿಡು, ಬೇಡ.
ಆಯ್ತು, ಬೇಡ ಬೇಡ, ನನ್ ಸಲ್ಮಾನ್ ಖಾನ, ನನ್ ಬಡವ ಅಂದೆ, ಸಲ್ಮಾನ್ ಖಾನ್ ಅಂತ ಹೇಳ. ಸರಿ, ಎರಡೆರಡು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಏ ಯಾವ ಮಟ್ಟಕ್ಕೆ ಪ್ರಿಪೇರ್ ಆಗಿದ್ವಿ ಅಂತ ನಿಮ್ದೊಂದು ಪ್ರಶ್ನೆ ಮುಗಿದ ಮೇಲೆ ಹೇಳ್ತೀನಿ, ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ ಸುಮ್ಮನೆ.
ಆಮೇಲೆ ಆಮೇಲೆ ಮಾತಾಡಿ.
ಹಾ, ಸೊ ಇದು ಒಂದೇ ಒಂದು ಮಾತು, ಸೀರಿಯಸ್ಲಿ ಆಕ್ಷನ್ ಜೊತೆಗೆ ಸೀರಿಯಸ್ ಆಗಿ ಹೇಳ್ತೀನಿ, ಒಂದು ಗಟ್ಟಿ ಕತೆ from a beginning title card ಇಂದ ಒಂದು ವಿಚಾರದ ಮೇಲೆ ಕೊಕೇನ್ ಮೇಲೆ ಹೆಂಗೆ ಹೋಗುತ್ತೋ, ಸೊ ಅಪ್ ಟು ಎಂಡ್ ತನಕ ಕೊಕೇನ್ ಇರಬಾರ್ದು ಅನ್ನೋ ಕಾರಣಕ್ಕೆ ಒಬ್ಬ ಕಮಿಷನರ್ ಆಗ್ಲಿ, ಒಬ್ಬ ಹೋಮ್ ಮಿನಿಸ್ಟರ್ ಆಗ್ಲಿ, ಒಬ್ಬ ಡಿಫೆನ್ಸ್ ಮಿನಿಸ್ಟರ್ ಆಗ್ಲಿ, ಎಂಟೈರ್ ಏನು ಅಂದ್ರೆ ಇನ್ನೊಂದು ಇದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ ಸೆಂಟ್ರಲ್ಲಿ ಬೇರೆ ಪಾರ್ಟ್. ಇವತ್ತು ಆಕ್ಚುಲಿ ಇಷ್ಟೋ ತನಕ ನಾನು ಶ್ರೀಧರ್ ಸರ್ ಅದೇ ವಿಚಾರ ಮಾತಾಡ್ಕೊಂಡು ನಗ್ತಾ ಇದ್ವಿ. ನಾವು ಫಿಫ್ಟೀನ್ ಡೇಸ್ ಹಿಂದೆ ನಮ್ಮ ಕುರಿಗಳು ಸರ್, ಕುರಿಗಳು ಮೋಹನ್ ಸರ್ ಇದಾರಲ್ಲ, ನಮ್ಮ ಮೋಹನ್ ಸರ್ ಅವ್ರ ಪೋರ್ಷನ್ ಶೂಟ್ ನಡೀತು. ಅವತ್ತು ಏನ್ ನಡೀತೋ ಅದು ಇವತ್ತು ನಡೀತಾ ಇದೆ. ಏನಂದ್ರೆ ಸೆಂಟ್ರಲ್ದೇ ಬೇರೆ ಥೀಮ್ ಇರುತ್ತೆ, ಕರ್ನಾಟಕದ ಸ್ಟೇಟ್ ಗೌರ್ಮೆಂಟೇ ಬೇರೆ ಇರುತ್ತೆ. ಸೆಂಟ್ರಲ್ ಅವ್ರು ಕರೆದಿಲ್ಲ ನಾವು ಹೋಗಲ್ಲ ಅನ್ಕೊಂಡು ಇವತ್ತು ನಡೀತಾ ಐತೆ, ನೋಡ್ತಿರ್ಬೋದು. ಸಿಗಂದೂರು ಇದು ದೇವರಾಣೆ ಈಶ್ವರನಾಣೆ ಇವತ್ತು ತೆಗಿತಾ ಇರೋದೇ ಆ ಸೀನ್ ನಾವು ನಾ ಆಮೇಲೆ ಇನ್ನೊಂದು, ಇದಕ್ಕೆ ಲೀಡು ಮೋಹನ್ ಸರ್ದು ಫಿಫ್ಟೀನ್ ಡೇಸ್ ಹಿಂದೆ ಶೂಟ್ ಆಗುತ್ತೆ. ಇದು ಹೆಂಗೆ ಅಂತ ಹೆಂಗೆ ಅಂದ್ರೆ ಸೆಂಟ್ರಲ್ಲೇ ಬೇರೆ ಇರುತ್ತೆ, ಸ್ಟೇಟಲ್ಲೇ ಬೇರೆ ಇರುತ್ತೆ. ಬಟ್ ಇದು ಸಿನಿಮಾದಲ್ಲಿ ಏನು ಹೇಳ್ಕೊಳ್ಳಿ, when it comes to national security, ನಾವು ಯಾವ ಪಕ್ಷ ಆಗಿರೋ ನಾವೆಲ್ಲ ಒಂದು ಅಂತ ಹೇಳುವಂತ ಒಂದು ಬಹಳ ಪವರ್ಫುಲ್. ಇದು ದೇವರಾಣೆ ಬೆಳಗ್ಗೆಯಿಂದ ಕನಿಷ್ಠ ಅರ್ಧ ಗಂಟೆ ನಾನು ಮತ್ತೆ ಶ್ರೀಧರ್ ಸರ್ ಇದೇ ಮಾತಾಡ್ತಾರೆ. ಅಲ್ಲ ಪ್ರಥಮ್, ನಾವು ಕೋಇನ್ಸಿಡೆನ್ಸ್ ನಾವು ಇದೇನು ಶೂಟ್ ಮಾಡ್ತಾ ಇದೀವೋ ಸೆಂಟ್ರ್ ಸ್ಟೇಟ್ ಹೋಮ್ ಮಿನಿಸ್ಟರ್ ಜೊತೆ ನನಗೂ ಏನು ಜಗಳ ಆಗುತ್ತೆ, ಕಾನ್ಫ್ಲಿಕ್ಟ್ ಆಗುತ್ತೋ, ಅದು ಆಕ್ಚುಲಿ ಇವತ್ತಿಲ್ಲಿ ನಡೀತಾ ಇದೆ, ನಂಗೆ ಏನು ಹೇಳಬೇಕು ಗೊತ್ತಾಗ್ಲ ಅಂತ ಹೇಳಿದ್ರು. ಸಿ ಏನಾಗುತ್ತೆ, ಸಿನಿಮಾದ ನಾವು ಅನ್ಕೊಂಡಂಗೆ ಒಂದೊಂದು ರಿಯಾಲಿಟಿಗೆ ಹತ್ತಿರವಾಗಿರುತ್ತೆ. ಇದು action based comedy, complete comedy cinema. ನಿಮ್ಮೆಲ್ಲರ ಪ್ರೀತಿ ಈ ಸಿನಿಮಾ ಮೇಲಿರಲಿ, ದಯವಿಟ್ಟು ನೋಡಿ. ಶೀಘ್ರದಲ್ಲೇ ಆ್ಯಕ್ಚುಲಿ ಇದು ಫಸ್ಟು ಟೈಟ್ಲ್ ಇಟ್ಟಾಗ ನಮ್ಗೆ ಹಾರೈಸಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನಾನು ಮತ್ತೆ ಕೋರಂಕಟೆ ಸರ್ ಹೋಗಿದ್ದಾಗ, ಏ ಬರೋಕ್ಕಾಗ್ಲಕ್ಕಪ್ಪ ಅದೊಂದು ಇದೈತೆ ಇಂದು, ನಾನು ನಿನ್ನ ಸಿನಿಮಾ ನೋಡ್ತೀನಿ ಅಂತ ಹೇಳೋರೆ. ಸೊ ಅವ್ರನ್ನ ಕರ್ಕೊಂಬಂದು ಸಿನಿಮಾ ತೋರಿಸ್ತೀವಿ. ಅವರು ಕರ್ಕೊಂಬಂದು ಕೂತಾಗ ಇದೇ ಥರ ಇದೇ ಥರ ಇದರಲ್ಲಿ ನಮ್ಮ ಎಸ್ ಆರ್ ವಿಲ್ ಇರ್ಬೋದು, ಕಲಾವಿದರ ಸಂಘದಲ್ಲಿರ್ಬೋದು, ಅಥವಾ ಇದರಲ್ಲಿ ಇದೇ ಶ್ರೀಧರ್ ಸರ್ ಕೂತಿರ್ತಾರೆ, ಇದೇ Shobharaj ಸರ್ನ ಕೂಡಿಸಿ ಅವರೆಲ್ಲರೂ ಸಮ್ಮುಖದಲ್ಲಿ ಇದೇ ಸಿನಿಮಾ ತೋರಿಸಿ ನಿಮ್ಮೆಲ್ಲರೂ ಮುಖದ ಸಮ್ಮುಖದಲ್ಲಿ ಹಾರೈಸ್ಕೊ ಬರ್ತೀನಿ. ಇದು ನಾನು ನಿಮಗೆ ಕೊಡ್ತಾರ ಮಾತು. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಆಕ್ಷನ್ ಸಿನಿಮಾ. ಡ್ರಗ್ ಯಾಕೆ ನೋಡಿ. ಆಮೇಲೆ ಇನ್ನೊಂದೇನು ಅಂದ್ರೆ, ನಾನು ಡ್ರಗ್ ಸಿನಿಮಾ ಹೆಸರು ನೋಡಿ ನೋ ಕೊಕೇನ್ ಅಂತ ಇಟ್ಟಿದ್ದೀವಿ. ಅಂದ್ರೆ ಏನ್ ಹೇಳಿ, ಡ್ರಗ್ ಇರಬಾರ್ದು ಅನ್ನೋದ್ರ ಕುರಿತಾಗಿ ಸಿನಿಮಾ. ಸೊ ಆದ್ರಿಂದ ಒಳ್ಳೆ ಸಿನಿಮಾ ಮಾಡ್ತಾ ಇದೀವಿ, ಒಳ್ಳೆ ಸಿನಿಮಾಗೆ ಸಪೋರ್ಟ್ ಕೊಡಬೇಕು. ನೋ ಕೊಕೇನ್ ಸಿನಿಮಾದಲ್ಲಿ ನೋ ಕೊಕೇನ್ ಅನ್ನೋದಕ್ಕೆ ಸಪೋರ್ಟ್ ಕೊಡಿ. ಓಕೆ, ನೆಕ್ಸ್ಟ್ ಫಸ್ಟ್ ಏಡ್ ಇದ್ದವಾಗ ಬನ್ನಿ, ಫಸ್ಟ್ ಮುಂದ್ಗಡೆ ಸೀಟಲ್ಲೇ ಕೂತ್ಕೊಳ್ಳಿ. ನಿಮ್ ಎಲ್ಲ ಪ್ರಶ್ನೆಗೂ ನಮ್ಮ ತಾಯಣ ಉತ್ತರ ಕೊಡ್ತೀನಿ. ಕೊಡ್ಲಿಲ್ಲ ಅಂದ್ರೆ ಆ ಸಿನಿಮಾನ ಬ್ಯಾನ್ ಮಾಡಿ. ಇದಕ್ಕಿಂತ ಇನ್ನೇನು ಹೇಳಿ? ಓಕೆನಾ? Okay okay, thank you.
Okay, thank you, thank you.
ನಿಮ್ಮೆಲ್ಲರ ಆಶೀರ್ವಾದ.
ಏಯ್ ಅದೆಲ್ಲ.
ಏ ಇರಿ ಇರಿ, ಆ ಮೂವಿ ಹೆಸರು ಅಲ್ಲ ಅಲ್ಲ ಫಸ್ಟ್ ಏಡ್ ವಿತ್ ದೆವ್ವಾಗ ಯಾರನ್ನೂ ಕರೆಯಕ್ಕಾಗಲ್ಲ, ಯಾಕೆಂದ್ರೆ ಅದು ಹಾರರ್ ಕಾಮಿಡಿ ಸಿನಿಮಾ. ನೇರವಾಗಿ ಹೇಳ್ತೀನಿ ಕೇಳಿ, ಈಗ ಗೌರ್ಮೆಂಟ್ ಏನೇನೋ ಇದು ನಡೀತಾ ಐತೆ, ಅವರು ಆ ಇಲ್ಲಿ ನಡೀತಾ ಐತೆ, ಇನ್ನೇನು ರಾಜಕೀಯ ಕಾಲೆಳೆದಾಟ ಎಲ್ಲ ನಡೀತಾ ಐತೆ, ಅವರೆಲ್ಲ ಫ್ರೀಯಾಗಿ ರಿಲ್ಯಾಕ್ಸ್ ಆಗ್ಲಿ. ಇದು ಆಕ್ಷನ್ ಸಿನಿಮಾನ ಸಖತ್ತಾಗಿರುತ್ತೆ, ಮಾಸ್ ಆಗಿ ನೋಡ್ಲಿ ಅಣ್ಣ. ಇದು ಫೈಟ್ ನೋಡಿದ್ರೆ ಶಾಕ್ ಆಗಿ ಶೇಕ್ ಆಗೋಯ್ತೀರಾ ನೀವು.